ನನಗೆ ಇದು ಸಿಕ್ಕಾಗ ಹೆವಿ ನೇಮ್, ಭಾಳ ಅಂದ್ರೆ ಭಾಳ ಹೆಸರು ಮಾಡಿದ್ವಿ ಈ ಹೋರಿ ಅಂತಲೇ.
ಹೆವಿ ನೇಮ್. ಹ್ಮ್ ಹ್ಮ್ ಹ್ಮ್
ಮೋಸ ಅವ್ರು ಬಸವಣ್ಣ ಮಾಡಿದವನು ಯಾವನು ಉದ್ಧಾರ ಆಗಲ್ಲ ಹೋರಿಗೆ. ನೋಡಿ, ಬಾಯಲ್ಲಿ ಒಂದು ಹಲ್ಲು ಇಲ್ಲ ಇದಕ್ಕೆ.
ಅದು ಸರ್ ಕೇಳೋಣ ಅನ್ಕೊಂಡೆ, ಅದನ್ನ ಕೇಳೋಣ ಅನ್ಕೊಂಡೆ ಸರ್.
ಕೆಡವಿದ್ದು, ಹಾ ಕೆಡವಿದ್ದಿದ್ನ ಕೆಡವಿ ಮೋಸ ಮಾಡಿ ಹಿಡಿದು ಇದನ್ನು ಸುಮಾರು ಒಂದು ಮೂರ್ ಹತ್ರ ಕೆಡವಿದ್ದಾರೆ ಜನ. ಈ ಹೋರಿ ವಿಚಾರದಲ್ಲಿ ಎಷ್ಟು ನಾನು ಸಂತೋಷ ಪಟ್ಟಿದ್ದೇನೆಂದ್ರೆ ಅಷ್ಟೇ ನೋವನ್ನು ಪಟ್ಟಿದ್ದೇನೆ. ಇದನ್ನ ರಿಯಲ್ ಆಗಿ ಹಿಡಿದಿದ್ದ ಒಂದೇ ಹಬ್ಬದಲ್ಲಿ ರಿಯಲ್ ಆಗಿ ಹಿಡಿದಿದ್ದು, ಅವ್ನು ನಾವೇನು ಮಾತಾಡಿಲ್ಲ.
ಹ್ಮ್ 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 ಹ್ಮ್
ಈಗ ನೀನು ನಿಜವಾಗ್ಲೂ ಇವತ್ತು ಹೀರೋನೇ ನೀನೇ ಅಂತ ಹೇಳಿ ಅವನಿಗೆ ಅವ್ನ ಬೆನ್.
ಹೌದೌದು. ಹಾ, ನಮಸ್ಕಾರ ಕರ್ನಾಟಕ. ತುಂಬ ಜನ ಹೇಳ್ತಿದ್ರಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಮತ್ತು ಯೂಟ್ಯೂಬಲ್ಲಿ ಕೂಡ ಕಮೆಂಟ್ ಮಾಡಿದ್ದೀರಾ, ನಾಯಕ ಅನ್ನೋ ಒಂದು ಹೋರಿದು ಇಂಟರ್ವ್ಯೂ ಮಾಡಿ ಅಣ್ಣ, ಯಾಕೆಂದರೆ ಯಜಮಾನ ಹೋರಿ ಹಬ್ಬನ ತನ್ನದೇ ಆದ ಒಂದು ರೀತಿಲಿ ಮಾಡಿಕೊಂಡು ತನ್ನದೇ ಆದಂಥ ಒಂದು ಅಭಿಮಾನಿಗಳನ್ನು ಇವತ್ತು ಗಳಿಸ್ಕೊಂಡು ಇವತ್ತಿಗೂ ಅದನ್ನು ಅವ್ರನ್ನ ಮೆರೆಸ್ಕೊಂಡು ಹೋಗ್ತಿದೆ. ಅಂಥ ಒಂದು ಎತ್ತನ್ನ ನಮಗೆ ಒಂದು ಸಂದರ್ಶನದ ಮುಖಾಂತರ ಉಡುಗೊರೆಯಾಗಿ ಕೊಡಿ ಅಂತ ತುಂಬ ಜನ ಕೇಳಿದ್ರಿ. ನಿಮ್ಮ ಅಪೇಕ್ಷೆ ಮೇರೆಗೆ ಇವತ್ತು ನಾಯಕನ ಮುಂದಿದ್ದೀವಿ. ಹೋರಿ ಮಾಲೀಕರು ಇದ್ದಾರೆ, ಅದರ ಅಭಿಮಾನಿಗಳು ಇದ್ದಾರೆ. ಏನು ಹೇಳ್ತಾರೆ ಹೋರಿ ಬಗ್ಗೆ? ಇಷ್ಟು ಒಂದು ಹೆಸರು ಮಾಡೋಕ್ಕೆ ನಾಯಕ ಅನ್ನೋದು ಹೇಗೆ ಕಾರಣ ಆಯಿತು, ಅದಕ್ಕೆ ಅದ್ರ ಬಗ್ಗೆ ಹೋರಿ ಮಾಲೀಕರು ಏನು ಹೇಳ್ತಾರೆ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಚಾನಲ್ನ. ಏಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗಲೇ ನಾವು ಇಂಥ ಇಂಥ ನೂರು ಹೋರಿಗಳನ್ನು ಇನ್ನೂ ಮಾಡೋ ಅಂಥ ಪ್ರೋತ್ಸಾಹ ನಮಗೂ ಸಿಗುತ್ತೆ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಪರಶುರಾಮ್ ಅಂತ.
ಪರಶು ಸ್ವಲ್ಪ ಜೋರಾಗಿ ಮಾತಾಡಿ.
ಪರಶುರಾಮ್ ಅಂತ.
ಪರಶುರಾಮ್ ಅಂತ.
ಹೌದು
ಸರ್, ಫಸ್ಟ್ ಆಫ್ ಆಲ್ ನಾಯಕ ಅನ್ನೋ ಒಂದು ಎತ್ತನ್ ಕಟ್ಟಿದ್ದೀರಾ.
ಹೌದು.
ಇವತ್ತು ಅವತ್ತು ಕಟ್ಟಬೇಕಾದ್ರೆ ನಿಮ್ಮ ನಾಲ್ಕು ಜನಕ್ಕೆ ಗೊತ್ತಿರುತ್ತೆ ಅಥವಾ ನಿಮ್ಮ ಅಕ್ಕಪಕ್ಕದವ್ರಿಗೆ ಗೊತ್ತಿರುತ್ತೆ. ಇವತ್ತು ಒಂದು ಬಿಗ್ ಬ್ರ್ಯಾಂಡ್ ಆಗಿ ಮೆರಿತಾ ಇದೆ ಒಂದು ಎತ್ತು. ಎಲ್ಲೋ ಒಂದ್ ಹತ್ರ ಫಸ್ಟ್ ಕ್ವಶನ್, ನಾನು ಏನ್ ಸಂದರ್ಶನ ಬರೋಕ್ಕಿಂತ ಮುಂಚೆ ಎಲ್ಲೋ ಒಂದು ಹತ್ರ ನಿಮ್ಗೆ ನಾಯಕ ಈಗ ಇರ್ಬೇಕಾಗಿತ್ತು, ಈಗ ಅಂದ್ರೆ ನಮ್ಗೆ ಈಗಿದೆ, ಬಟ್ ಆಗಿನ ನಾಯಕ ಈಗಿರ್ಬೇಕಾಗಿತ್ತು ಅಂತ ಅನಿಸ್ತಿದ್ಯಾ?
ಈಗ ಇದೆ ಅಲ್ಲ, ಅದೇ ಸಂತೋಷ. ಹಿಂದೆ ಇಲ್ಲ ನನ್ನ ಹತ್ರ ನಾಯಕ ಅನ್ನೋದು ಒಂದೇ ಹೋರಿ ಇತ್ತು ಫಸ್ಟಿಗೆ. ಆ ಹೋರಿ ಏಜ್ ಆಯಿತು ಅಂತೇಳಿ ನಾನು ತಮಿಳ್ನಾಡಿಗೆ ಕೊಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಹೋರಿನ ನನ್ನ ಹಳೆಯ ಮಹೇಶ್ ಅಂತೇಳಿ ಅವ್ನು ಲೈಕ್ ಮಾಡ್ದ, ಮಮ್ಮ ಈ ಹೋರಿ ತೆಗೆಯೋಣ, ಇದಕ್ಕೆ ನಾಯಕ ಅಂತ ಹೆಸರಿಡೋಣ ಅಂತ ಹೇಳ್ದ.
ಹ್ಮ್ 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 ಹ್ಮ್
ಆಯಿತು ತೆಗೆಯೋಣ ಬಿಡು ಅಂತ ಹೇಳಿ ಅವಾಗ ಈ ಹೋರಿನ ತೆಗೆದೆ.
ಹ್ಮ್ ಹ್ಮ್
ಇದು ನಮ್ಮ ಹಾವೇರಿ ಹತ್ರ ಕಬ್ಬೂರು ಅಂತೇಳಿ ಆ ಊರಲ್ಲಿ ತೆಗೆದಿರೋ ಹೋರಿ ಇದು.
ಹ್ಮ್ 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 ಓ, ಅಂದ್ರೆ ಇದು ಪ್ರಾಪರ್ ಕರ್ನಾಟಕದ ಕರ್ನಾಟಕದ ಹೋರಿ.
ಕರ್ನಾಟಕದ ಹೋರಿ, ಕರ್ನಾಟಕದ ಹೋರಿ.
ಹ್ಮ್ ಹ್ಮ್ ಹ್ಮ್
ಈ ಇದೇ ಈ ಮನೆಯಲ್ಲಿ ತಂದಿರೋದು. ಫಸ್ಟ್ ನಂದಿ ಅಂತ ಇತ್ತು ಇನ್ನೊಂದು ಹೋರಿ ನಂದು, ಇದೇ ಮನೆಯಲ್ಲಿ ತಂದಿದ್ದೆ.
ಹ್ಮ್ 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 ಹ್ಮ್
ಸ್ವಾಮಿಯವರು ಅಂತೇಳಿ ಅವರು, ಅವ್ರ ಮನೆಯಲ್ಲೇ ಇತ್ತು ನಂದಿನೂ. ಅವಾಗ ನಾಯಕನು ಅವ್ರ ಮನೆ ಹತ್ರನೇ ತೆಗೆದು ಬಂದೆ.
ಹ್ಮ್ ಹ್ಮ್. ಸರ್, ಏನಕ್ಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ, ಈಗ ಹಬ್ಬ ನೋಡ್ಕೊಂಡ್ ಬಂದಿರ್ತೀರ, ಈಗ ಫುಲ್ ಕ್ರೇಜು.
ಹಾ
ಯಾಕೆಂದ್ರೆ ಮನೆಯಲ್ಲಿ ಒಬ್ಬ ಚಾಂಪಿಯನ್ನ, ಒಂದು ಸ್ಪೋರ್ಟ್ಸ್ ಮ್ಯಾನ್ ಅಥವಾ ಏನೋ ಒಬ್ಬನ ಸೆಲೆಬ್ರಿಟಿನ ನಾವಾಗ್ಲೇ ಹೇಳಿದ್ರಿ ಬರ್ತಿರ್ತಾರೆ ಜನ ಅಂತ.
ಅದೇ ಅಂತ
ಒಬ್ಬ ಸೆಲೆಬ್ರಿಟಿ ಇದ್ದಂಗೆ ಒಬ್ಬ ಒಂದು ಹೋರಿ ಕಟ್ಟಿದ್ರೆ ಈಗ ನಾಯಕ ಅಂದ್ರೆ ಈಗ ಮಾರ್ಕೆಟಲ್ಲಿ ಡಿಫ್ರೆಂಟ್ ವ್ಯಾಲ್ಯೂ ಇದೆ. I mean ನಾನು ಅಮೌಂಟ್ ಹೇಳ್ತಿಲ್ಲ, ಮೌಲ್ಯದ ಬಗ್ಗೆ ಹೇಳ್ತಿದ್ದೀನಿ. ಅದ್ರದ್ದೊಂದು ಹೆಸರಿದೆ, ಅದಕ್ಕೆ ಒಂದು ಬ್ರ್ಯಾಂಡ್ ಅಂತ ಒಂದು ಸೃಷ್ಟಿಯಾಗಿದೆ, ಎಷ್ಟೋ ಪೇಜ್ಗಳಿದಾವೆ ಇನ್ಸ್ಟಾಗ್ರಾಮಲ್ಲಿ.
ಹೌದು.
ಅಂತ ಹೋರಿ ಎಲ್ಲೋ ಹಬ್ಬನ ಯಜಮಾನ ಆಗ್ತಾ ಬರ್ತಿದ್ದಾನೆ ಅಂತ ಅಂದಾಗ, ಇಲ್ಲ ನಮ್ಮ ಹೋರಿ ಈಗ ನಮ್ಮ ಕೈಯಲ್ಲಿ ಇರ್ಬೇಕಾಗಿತ್ತಿದು ಅಂತ ಅಂತ ನಿಮ್ಗೆ ಯಾವಾಗಾದ್ರೂ ಅನ್ಸಿಲ್ವಾ ಅಥವಾ ಹೇಗೆ ಅನ್ಸಿದೆ?
ಭಾಳ ಸರಿ ಅನಿಸ್ತದೆ, ಅನಿಸಿದೆ, ಭಾಳ ಸರಿ ಅನಿಸಿದೆ.
ಈಗ
ಇದೆ ಅಲ್ಲ, ಈಗ ನಾಯಕ ಈಗ ಏಜ್ ಆಯ್ತು ಅಂದಮೇಲೆ ಇನ್ನೂ ಎರಡು ಹುರಿ ಇದ್ದಾವೆ, ಇದೇ ರೇಂಜಲ್ಲೇ ಬರ್ತವೆ.
ಹ್ಮ್ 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 ಹ್ಮ್
ಒಂದು ನಾಯಕನ ನಂದಿ ಅಂತಿದೆ, ನಾಯಕನ ಅವತಾರ ಅಂತ ಇದೆ, ಸೇಮ್ ರನ್ನಿಂಗು ಇದೇ ಥರ
ಹ್ಮ್ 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 ಅಂದ್ರೆ ನಾಯಕನ ಹೆಸರು ಉಳಿಸ್ಕೊಂಡು ಹೋಗ್ತಿದಾವೆ.
ಹಂಡ್ರೆಡ್ ಪರ್ಸೆಂಟ್ ಉಳಿಸ್ತವೆ ಅಂತೇಳಿ ಗೆಸ್ಸಿದೆ ನನಗೆ.
ಹಾ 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 ಅದೇ ಹ್ಮ್ ಉಳಿಸ್ತವೆ.
ಮತ್ತೇನು ಮಾಡೋಕ್ಕಾಗಲ್ಲ, ಉಳಿಸ್ಲಿಲ್ಲ ಅಂದ್ರೆ. ಉಳಿಸ್ಬೋದು, ನೂರಕ್ಕೆ ಎರಡು ನೂರು ಪರ್ಸೆಂಟ್ ಉಳಿಸ್ತವೆ, ಎರಡು ಹೋರಿ ಉಳಿಸ್ತವೆ ಪಕ್ಕ.
ಹ್ಮ್ ಉಳಿಸ್ತವೆ.
ಹ್ಮ್
ಸರ್, ನಾಯಕ ಅಂತ ಏನೋ ಒಂದು ಹೋರಿ ತರ್ತೀರಾ, ನಾಯಕ ಅಂತ ಏನಕ್ಕೆ ಸರ್ ಹೆಸರಿಟ್ಟಿದ್ದು ನಾಯಕ ಅಂತ? ಆಮೇಲೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ನಂಬರ್ ಕೊಟ್ಟಿದ್ದೀರಾ ಹಂಡ್ರೆಡ್ ಅಂತ, ಏನಕ್ಕೆ ಅಂತ?
ಹೌದು, ಹಂಡ್ರೆಡ್ ಹಂಡ್ರೆಡ್. ಏನಿಲ್ಲ, ನನಗೆ ಹೋರಿ ಹಬ್ಬದಲ್ಲಿ ಒಂದು ಒಳ್ಳೆ ನಿಯಮ ಮಾಡಬೇಕು, ಇದಕ್ಕೆ ಹೆಸರು ಏನಂತ ಇಡಬೇಕು ಅಂತೇಳಿ ಹಂಗೆ ಗೆಸ್ ಮಾಡ್ತಾ ಇದ್ದೆ ಮನೇಲಿ ಕೂತು.
ಹ್ಮ್ ಹ್ಮ್
ಅವಾಗ ವಿಚಾರ ಮಾಡಿದೆ, ಈ ನಮ್ಮ ಕರ್ನಾಟಕದಲ್ಲಿ ನಾಯಕ ಅಂತ ಯಾರು ಹೆಸರು ಇಟ್ಟಿಲ್ಲ ಹೋರಿಗೆ.
ಹ್ಮ್ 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 ಹ್ಮ್
ನಾಯಕ ಅಂತ ಇಡ್ಬೇಕಂದ್ರೆ ಹೋರಿನೂ ಅದೇ ಥರ ಇರಬೇಕು.
ಹೌದೌದೌದು.
ಹಾಗಾಗಿ ಏನು ಮಾಡಿದೆ, ಇದಕ್ಕೆ ನಾಯಕನೇ ಅಂತ ಇದಕ್ಕೆ ಸೂಟ್ ಆಯಿತು. ನಮ್ಮ ಮನೇಲಿ ಕೇಳಿದೆ ನಮ್ಮ ಮಿಸಸ್ಗೆ, ಅದು ಕೇಳಿದಾಗ ಏನು ಇಡೋಣ ಹೆಸರು ಅಂತ ಕೇಳಿದಾಗ, ಇಲ್ಲ ನಾಯಕನೇ ಇಟ್ಟು ಇಟ್ಬಿಡೋಣ, ನಾಯಕ ಅಂತ ಚೆನ್ನಾಗಿ ಬರುತ್ತೆ ಅಂತೇಳಿ.
ಹ್ಮ್ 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 ಹ್ಮ್
ಫಸ್ಟ್ ಒಂದು ಊರಿಗೆ ನಾಯಕ ಅಂತ ಇಟ್ಟೆ, ನಾಯಕ ಅಂತೇಳಿ ಎರಡು ಹೋರಿಗೆ ಇಟ್ಟಿದ್ದೆ.
ಹಾಂ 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 ಮೂರನೇ ಹೋರಿ.
ಇದು ಮೂರನೇ ಹೋರಿ ನಾಯಕ ಅಂತ.
ಹಾಂ ಹಾಂ ಹಾಂ
ಒಂದು ನಾಯಕ ಅಂತ ಇಟ್ಟೆ, ಅದಕ್ಕೂ ನಮ್ಮ ಫ್ರೆಂಡಿಗೆ ಕೊಟ್ಟೆ, ವೀರೇಶ್ ಅಂತೇಳಿ, ಸಾವಿಕೇರಿ ವೀರಭದ್ರ ಹೋರಿ ಮಾಲಕರವರು.
ಹ್ಮ್ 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 ಹೌದಾ?
ಹಾಂ, ಇವ್ರಿಗೆ ಕೊಟ್ಟೆ ಅದು.
ಓಕೆ. ಹಾಂ ಹಾಂ ಹಾಂ
ಅವನು ಕೊಟ್ಟ ಮೇಲೆ ಅವನು ಬೇರೆದವ್ರು ಕೊಟ್ಟ, ಮತ್ತೊಂದು ತೊಗೊಂಬಂದೆ, ಅದ್ರ ಹೆಸರು ನಾಯಕನ ಅಂತೆ ಇತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಏನು ನನಗೆ ಇದಾಗ್ಲಿಲ್ಲ, ಮನಸ್ಸಿಗೆ ಸಮಾಧಾನ ಆಗ್ಲಿಲ್ಲ.
ಹ್ಮ್ ಹಾಂ ಸಮಾಧಾನ ಇರಲಿಲ್ಲ. ಹೌದು.
ಇದು ಯಾವಾಗ ತೆಗೆದೆ ಅವಾಗ ನಾಯಕ ಆಯ್ತು.
ಅಂದ್ರೆ ಸರ್ ಈಗ ಫಸ್ಟಿಗೆ ಇದನ್ನ ಹಬ್ಬ ನೋಡೇ ತೆಗ್ದಿದ್ದ ಅಥವಾ ಹಬ್ಬ?
ಹಬ್ಬ ನೋಡಿದ್ದೆ, ಹಬ್ಬ ಇಲ್ಲ ಇಲ್ಲ ಫಸ್ಟು ಇಲ್ಲಿ ಕಬ್ಬೂರ್ ಹತ್ರ ಹೊಸೂರ್ ಅಂತ ಇದೆ ಊರ
ಕುಂದೂರು ಹಬ್ಬದಲ್ಲಿ ನೋಡ್ಕೊಂಡೆ.
ಹ್ಮ್ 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 ಹ್ಮ್
ಹಬ್ಬ, ಅದ್ರಲ್ಲಿ ನೋಡಿದೆ ಇದನ್ನ. ನಾನು ನಮ್ಮ ಹಳೆಯ ನೋಡಿದ್ವಿ, ಮಹೇಶ ಅಂತೇಳಿ ನೋಡಿದ್ವಿ ಇಬ್ಬರು. ಮಾಮ ತೆಗೆದ್ರೆ ಇದೇ ಹೋರಿ ತೆಗಿಬೇಕು ನಾವು ಅಂತ ಹೇಳ್ದ. ಆಯ್ತು ಬಿಡಿ, ಇದೇ ಹೋರಿ ತೆಗೆಯೋಣ ಅಂತ ಹೇಳಿದೆ. ಆಮೇಲೆ ಇಲ್ಲಿ ನಮ್ಮ ಸಿಗ್ಗಾಂವ್ ತಾಲೂಕು ಕುಂದೂರಲ್ಲಿ ಒಂದು ಹಬ್ಬ ಇತ್ತು,
ಕುಂದೂರು.
ಹ್ಮ್ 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 ಹಾಂ
ಅವಾಗ್ತು ಇದನ್ನ ಹಾಕಿದ್ರು, ಅಲ್ಲಿಗೆ ತಂದಿದ್ರು ಅವರು. ಅವಾಗ ಹೋಗಿ ಮತ್ತೆ ನನಗೆ ಪರಿಚಯ ಇದ್ರಲ್ಲ, ನಂದೇನೋ ನೀವೇ ಕೊಟ್ಟಿದ್ದೀರಾ, ನಾಯಕನು ನನಗೆ ಕೊಡಿ, ನಿಮ್ಮ ಊರಿ ನನಗೆ ಕೊಡ್ರಿ, ನಾನು ನಾಯಕ ಅಂತ ಹೆಸರು ಇಟ್ಕೊಂಡು ಹಬ್ಬ ಮಾಡ್ತೀನಿ ನಾನು.
ಹ್ಮ್ ಹ್ಮ್ ಅಂದ್ರೆ ಈಗ ಸ್ಟಾರ್ಟಿಂಗ್ ಇಂದನೂ ಪಿ ಪಿನೇ ಹೊರ್ಸ್ಕೊಂಡ್ ಬರ್ತಿದ್ದೀರಾ ಅಥವಾ ಅಲ್ಲಿ ತಂದಾಳಿಂದನೂ ಬರೀ ಪಿ ಪಿಲೇ ಅಥವಾ ಬಕ್ಕದಲ್ಲೂ ಏನಾದ್ರು ಬಿಟ್ಟಿದ್?
ಅವರು ಬಕ್ಕದಲ್ಲಿ ಮಾಡಿದ್ರು ಒಂದು ಹಬ್ಬ, ನಾವು ಅವತ್ತೇ ಬಕ್ಕದಲ್ಲೇನೆ ಚಾಯ್ಸಿಂಗ್ ಮಾಡಿದ್ದಿದ್ನ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಹಬ್ಬದಲ್ಲಿ ಅವರು ಪಿ ಪಿ ಹಾಕಿದ್ರು ಎಲ್ಲಿ ಕುಂದೂರು ಹಬ್ಬದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗಿಂತ ನಾನು ತಗೊಂಡು ಅವಾಗಿಂದ ಸ್ಟಾರ್ಟೇ.
ಅಂದ್ರೆ ನೀವು ಯಾವಾಗೂ ಬಕ್ಕದಲ್ಲಿ ಮಾಡಿ ಇಂಟ್ರೆಸ್ಟೇ ಇಲ್ಲ ಸರ್?
ನನಗೆ ಇಂಟ್ರೆಸ್ಟ್ ಇಲ್ಲ ಬಕ್ಕದೋರಿ.
ಯಾಕೆ ಸರ್? ಈಗ ಏಕೆಂದ್ರೆ ಏನಕ್ಕೆ ಕೇಳ್ತಿದ್ದೀನಿ ಅಂದ್ರೆ, ಕೊಂಬು ಇಷ್ಟು ಉದ್ದ ಇದೆ ಇದ್ರದ್ದು, ಒಂದ್ಸಲ ಹಿಂಗ್ ತಿರುಗ್ತು ಅಂದ್ರೆ ಹೆಚ್ಚು ಕಮ್ಮಿ ಒಂದು ಅರ್ಧ ಮಾರಷ್ಟು ಜನನ್ ಸರ್ಸ್ಬಿಡುತ್ತೆ.
ಹಾಂ, ಹೌದು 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 ಹೌದು. ಹಾಂ,
ಹಂಗಿದ್ದಾಗ ಪಿ ಪಿ ಏನಕ್ಕೆ ಪ್ರಿಫರ್ ಮಾಡಿದ್ರಿ ಅಂತ ಕೇಳ್ಬೋದಾ?
ಇವಾಗ ಇರೋದೇ ಮಾರ್ಕೆಟ್ ಹೆಂಗಂದ್ರೆ, ಕೆಲವಷ್ಟು ಜನಕ್ಕೆ ಏನಾಗುತ್ತೆ, ಕೆಲವು ಜನಕ್ಕೆ ಬಕ್ಕ ಹೋರಿ ಕಟ್ಬೇಕಂತ ಹುಚ್ಚು. ನಮ್ಮ ನಮ್ಗೆ ಹೆಂಗೆ ಗೊತ್ತಾ, ನೀವು ಎಂತ ಬಕ್ಕ ಹೋರಿ ತಂದು ಕಟ್ಟಿದ್ರು ನನ್ನ ಮನ್ಸಿಗೆ ಶಾಂತಿ ಇಲ್ಲ, ಯಾಕಂದ್ರೆ ನನ್ ಖುಷಿ ಕೊಡಲ್ಲ ಅದು.
ಹ್ಮ್ ಹ್ಮ್
ಅವಾಗ ಹಬ್ಬದಲ್ಲಿ ನೋಡ್ತೀನಿ ಚೆನ್ನಾಗಿ ಬಂತಂತೇಳಿ ಸುಮ್ಮನೆ ನೋಡ್ತೀನಿ ಬರ್ತೀನಿ.
ಹ್ಮ್ ಹ್ಮ್
ಪಿ ಪಿನೇ ಯಾಕೆ ಬೇಕು ಅಂದ್ರೆ ಇವಾಗ ನಡೀತಿರೋ ಟ್ರೆಂಡಿಂಗು ನಮ್ಮ ಕರ್ನಾಟಕದಲ್ಲಿ ಪಿ ಪಿ ಹೋರಿ.
ಹ್ಮ್ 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 ಹ್ಮ್
ಅದು ಪಿ ಪಿ ಹೋರಿ ಅಂದ್ರೆ ಪ್ರತಿಯೊಂದು ಹೋರಿಗೂ ಕಟ್ತಾರೆ, ಎಲ್ಲ ಅಂತ ಅಲ್ಲ.
ಹಾ ಹಾ ಹಾ
ಅದನ್ನ ಪಿ ಪಿ ಹೋರಿ ಕಟ್ಕೊಂಡು ಫುಲ್ ಕಾಂಪಿಟೇಷನ್ ಮಾಡಬೇಕು.
ಹ್ಮ್ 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 ಹ್ಮ್
ಎಲ್ಲ ಹೆಸರಾದಂಥ ಹೋರಿಗಳಿದಾವೆ ಪಾಪ, ನಮ್ದೊಬ್ಬರದೇ ಅಂತಲ್ಲ, ಹೆಸರಾದಂಥ ಹೋರಿಗಳಿದಾವೆ.
ಹೌದೌದು.
ಅವೆಲ್ಲ ಒಂದು ಆಕಾರದಲ್ಲಿ ಇಳಿದ್ಮೇಲೆ ನಾವು ಕಾಂಪಿಟೇಷನ್ ಮಾಡ್ಬೇಕಷ್ಟೇ.
ಹ್ಮ್ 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 ಹ್ಮ್
ಆ ಥರ ಅಂತೇಳಿ ಖುಷಿಯಿಂದ ಪಿ ಪಿನೇ ಕಟ್ಟೋದು ನಮ್ಮ ಹೋರಿಗಳಿಗೆ.
ಪಿಪಿನೇ ಕೆಟ್ಟ ಸರ್, ಈಗ ಹಬ್ಬ ಬಿಟ್ರೆ ನಾಯಕ ಹೇಗೆ ಅಂತ, ಹಬ್ಬದ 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 ನೆಕ್ಸ್ಟ್ ಬರ್ತೀನಿ.
ಹ್ಮ್ ಹ್ಮ್ ಹಾಂ
ಹಬ್ಬದಿಂದ ಬಿಟ್ರೆ ಈಗ ಮನೇಲಿ ಈಗ ನೀವು ಬಂದ್ರಿ ನೋಡಿದ್ರಿ, ಆ ನಾಯಕ ಹೇಗೆ ಅಂತ?
ಹಾಂ ದೇವರು ದೇವ್ರೇ ಯಾವ ದೇವ್ರೇ, ಮತ್ತೆ ಅದ್ರ ಬಗ್ಗೆ ಏನು ಹೇಳೋದೇ ಬೇಡ, ದೇವ್ರೇ.
ದೇವ್ರು ದೇವ್ರೆ ಹೇಳೋದೇ ಬೇಡ, ದೇವ್ರೆ.
ಹ್ಮ್
ಸರ್, ಈಗ ತಗೊಂಬರ್ತೀರಾ, ನಿಮ್ಗೆ ಫಸ್ಟಿಗೆ ಗೊತ್ತಿರ್ಲಿಲ್ಲ ಈ ಲೆವೆಲಿಗೆ ಹೆಸರು ಮಾಡುತ್ತೆ ಅಂತ. ಇವತ್ತು ನಾಯಕ ಎಂತ ಹೆಸರು ಮಾಡಿದೆ ಅಂದ್ರೆ, ಈಗ ನೀವು ನಾವು ಯಾರಿಗೂ ಗೊತ್ತಿರಲ್ಲ, ನಾನು ಒಂದಿಷ್ಟು ಜನಕ್ಕೆ ಗೊತ್ತಾಗ್ ಗೊತ್ತಾಗ್ತಿದ್ದೀನಿ ನಾಯಕನಿಂದ, ನೀವು ಎಷ್ಟೋ ಜನಕ್ಕೆ ಗೊತ್ತಾಗಿದ್ದೀರಾ ನಾಯಕನಿಂದ.
ಹೌದೌದು.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಯಾಕೆಂದ್ರೆ ಆ ಹೆಸರು ಬೆಳೆಸ್ಕೊಂಡದು ನಿಮ್ಮ ಹೆಸರನ್ನು ಬೆಳೆಸ್ಕೊಂಡ್ ಬರ್ತಿದೆ.
ಹೇಗಿದೆ ಅಂದರೆ ಇವತ್ತು ಹೆಸರು ಮಾಡೋಕ್ಕೆ ದುಡ್ಡಿದ್ರೆ ಆಗೋಲ್ಲ, ಹೌದಾ?
ಹ್ಮ್ ಹ್ಮ್
ದುಡ್ಡು ಎಲ್ಲದಕ್ಕೂ ಹೆಸರು ಮಾಡ್ಕೊಡ್ತದ?
ಹೌದೌದು, ಆಗಲ್ಲ.
ಕೊಡಲ್ಲ, ಮಾಡಿಕೊಡಲ್ಲ. ಮಾಡಿಕೊಡ್ಬೇಕು ಬಸವಣ್ಣನೇ. ಈಗ ಈ ಥರ ಹೆಸರು ಮಾಡಿಕೊಡುತ್ತೆ ಅಂತ ನನಗೂ ಗೊತ್ತಿದ್ದಿದ್ದಿಲ್ಲ, ಹೌದಾ?
ಹ್ಮ್ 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 ಹ್ಮ್
ಈಗ ಹೋರಿ ಇದೆ ನಿಮ್ಮ ಹಣ, ನಿಮ್ಮ ಹೋರಿ ಇದೆ ಅಂತ ಹೇಳಿದ್ರೆ ನಾನು ಎಲ್ಲರಿಗೂ ಅಂತೀನಿ ಏನಂತ, ನನ್ನ ಹೋರಿ ಅಲ್ಲ, ನಿಮ್ಮ ಅಭಿಮಾನಿಗಳದೇ ಹೋರಿ ಇದು, ನನ್ನ ಹೋರಿ ಅಲ್ಲ, ನಿಮ್ಮ ಅಭಿಮಾನಿಗಳದೇ ಹೋರಿ, ಅಭಿಮಾನಿಗಳಿಗೋಸ್ಕರನೇ ತಂದಿರೋ ಹೋರಿ ಇದು.
ಹೋರಿ ಇದು. ಹ್ಮ್ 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 ಹ್ಮ್
ಅಷ್ಟೇ ಖುಷಿ ಪಡ್ತೇನೆ ನಾನು, ಮತ್ತೇನು ನನಗೆ ಇದನ್ನೇ ಇಲ್ಲ.
ಹ್ಮ್ ಹ್ಮ್ ಈಗ ಹಬ್ಬಕ್ಕೆಲ್ಲ ಹಿಡ್ಕೊಂಡು ಹೋಗ್ತೀರಾ ಅಥವಾ ಯಾವ್ದಾದ್ರು ಫಂಕ್ಷನ್ಗಳು?
ಹಾಂ, ಕಂಟಿನ್ಯೂ ಹೋಗುತ್ತೆ ಫಂಕ್ಷನ್ಗೆ, ಕಂಟಿನ್ಯೂ ಏನಿದೆ ಅಂದ್ರೂ ನಾನು ತೊಗೊಂಡು ಹೋಗ್ಬೇಡ್ರಿ ಅಂತ ಹೇಳಲ್ಲ, ತೊಗೊಂಡೋಡ್ರಿ.
ನಿನ್ನೆ ಮೊನ್ನೆ ನಾನು ನೋಡಿದೆ ಅಕ್ಕಿ ಅಲ್ಲೂರಲ್ಲಿ ಕಂಟಿನ್ಯೂ ಹೋಗಿ. ಹ್ಮ್ ಹ್ಮ್ ತಗೊಂಡೋಗಿ, ಯಾವುದೇ ಇದಕ್ಕಾದ್ರೂ ತಗೊಂಡೋಗಿ ಅಂತ.
ಹಾಂ, ಬೇಕಾದ ಕಲ್ಲಿ ಒಯ್ದೇವು, ನಾನೇನು ಮಾತಾಡ.
ಹ್ಮ್ ಸರ್, ಈಗ ಹಬ್ಬದ ಲೆವೆಲ್ ಈಗ ಹಬ್ಬಕ್ಕೆ ಬಂದ್ರೆ ಹಬ್ಬದಲ್ಲೆಲ್ಲ ಹೆಂಗೆ ಸರ್ ನಾಯಕ? ಅಂದ್ರೆ ಈಗ ಯಜಮಾನ ಆಗಿದ್ದಾನೆ, ಈಗ ನೀವು ನೋಡ್ಕೊಂಡ್ ಬಂದಿರ್ತೀರಾ ಅವ್ರನ್ನ ಸ್ಟಾರ್ಟಿಂಗ್ ಇಂದ ನೋಡ್ಕೊಂಡ್ ಬಂದಿರ್ತೀರಾ.
ಹಾಂ, ಯಜಮಾನ ಆಗಿದ್ದಾನಂತೇಳಿ ಅದಕ್ಕೆ ಅದಕ್ಕಿಷ್ಟೇ ವಯಸ್ಸಾಗಿರೋದು, ಅದು ರನ್ನಿಂಗ್ ಆಗಿಲ್ಲ.
ಹ್ಮ್ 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 ರನ್ನಿಂಗ್.
ಈಗ ಜನ ಎದಕ್ಕೆ ಇಷ್ಟಪಡ್ತಾರ ಅಂದ್ರೆ ಅದು ಭಾಳ ಸ್ಟೈಲ್ ಮೇಲೆ ಬಲೂನ್ ತರುತ್ತೆ, ಒಂದೇ ಲೈನಲ್ಲಿ ಹೋಗುತ್ತೆ ಹೋರಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಹಿಂಗೆ ಸೇಗ್ ಮಾಡೋದು ಆ ಥರ ಈ ಥರ ಮಾಡುತ್ತೆ. ಹ್ಮ್ ಇದು ಹಂಗಿಲ್ಲ, ನೀನು ಬಿಟ್ಟರೆ ಸೀದಾ ಒಂದೇ ಲೆವೆಲ್.
ಹ್ಮ್
ಯಾವತ್ತು ಜನಕ್ಕೆ ಇಷ್ಟ ಆಗದೆ ಒಂದೇ ಲೆವೆಲ್ನಲ್ಲಿ ಬರಬೇಕು, ಬಲೂನ್ ಆ ಕಡೆ ಈ ಕಡೆ ಸೇಲ್ ಮಾಡ್ಕೊಂಡು.
ಹ್ಮ್ ಆಮೇಲೆ ನನಗೆ ಪರ್ಟಿಕ್ಯುಲರ್ ಆಗಿ ಈಗ ನಿಮ್ದು ಏನು ಇಷ್ಟ ಆಗುತ್ತೆ ಅಂದ್ರೆ ಚಟ್ಟು ಸರ್, ಅದು ಒಂಥರ ಸ್ಲಿಮ್ ಆಗಿ ಬಂದ್ಬಿಟ್ಟು ಹಿಂಗ್ ಬಂದಿದೆ.
ಹಾಂ, ಹೌದೌದು.
ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡ್ಸಿದೀರಾ ಆ ಚಟ್ಟು, ಅದಕ್ಕೆ ಒಂದ್ ತಕ್ಕನಂಗಿದೆ, ಅದು ಸಖತ್ತಾಗಿ ಬಂದಿದೆ.
ಹ್ಞೂ, ನಮ್ಮ ಫ್ರೆಂಡು ಮೇಘಾಜಿ ಅಂತೇಳಿ ನನ್ನ ಫ್ರೆಂಡ್ ಅವನು, ಅವನೇ ಅವನು ನಾನು ಈ ಥರ ಮಾಡಂದರೆ ಅವನು ಆ ಥರ ಸೆಟ್ ಮಾಡಿಕೊಡ್ತಾನೆ.
ಹ್ಮ್ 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 ಮಾಡ್ಕೊಡ್ತಾರೆ ಸರ್.
ಹೌದು,
ಇದುವರೆಗೂ ಅಂದಾಜು ನಿಮ್ ಪ್ರಕಾರ ಎಷ್ಟು ಹಬ್ಬ ಮಾಡಿರ್ಬೋದು ಸರ್? ಅಂದಾಜು ಒಂದ್
ಮಾಡಿರ್ಬೋದು ಒಂದು ಮೂವತ್ತು ನಲ್ವತ್ತು ಹಬ್ಬ ಮಾಡಿರ್ಬೋದು ಅಲ್ಲ, ಒಂದು ಮೂವತ್ತು ನಲ್ವತ್ತು ಹಬ್ಬ ಮಾಡಿರ್ಬೋದು ಅಷ್ಟೇ.
ಮೂವತ್ ನಲ್ವತ್ತು ಹಬ್ಬ ಮಾಡಿರ್ಬೋದು. ಈ ನಲವತ್ತು ಹಬ್ಬದಲ್ಲಿ ನಾಯಕ ಅಂತ ಶುರುವಾಗಿದ್ದೆ ಯಾವಾಗ ಸರ್? ಅಂದ್ರೆ ಈಗ ನೀವು ಪರ್ಟಿಕ್ಯುಲರ್ ಆಗಿ ಒಂದು ನಂಬರ್ ತಗೊಂತೀರಾ, ಹೋಗ್ತೀರಾ ಹಬ್ಬಕ್ಕೆಲ್ಲ, ನೀವು ಮಾತಾಡೋದು ಬೇರೆ ನಾಯಕ ಅಂತ.
ಹಾ,
ಜನ ಎಲ್ಲಿಂದ ಶುರು ಮಾಡಿದ್ರು, ಎಷ್ಟನೇ ಹಬ್ಬದಿಂದ ಶುರು ಮಾಡಿರ್ಬೋದು ಅಂತ?
ಫಸ್ಟ್ ಹಬ್ಬದಿಂದಲೇ ಜನ, ಫಸ್ಟ್ ಹಬ್ಬದಿಂದನೇ ನಾಯಕ ಅಂತ ಹೆಸರು ಮಾಡಿದ್ದದು ಹೋರಿ.
ಫಸ್ಟ್ ಹಬ್ಬದಿಂದ ಶುರು. ಹ್ಮ್ ಹ್ಮ್ ನಾಯಕ ಅಂತ ಸರ್.
ಹೌದು, ಫಸ್ಟ್ ಹಬ್ಬದಿಂದಲೇ.
ಹ್ಮ್ ಹ್ಮ್ ಹ್ಮ್
ಹಾ, ಇದೇ ಹೋರಿ ನಾಯಕ ಅಂತೇಳಿ ಕಂಡುಹಿಡಿದಿದ್ದು ಜನ.
ಅಂದ್ರೆ ಈಗ ಹೆಂಗ್ ಏನು ಕೇಳಿದೆ ಅಂದ್ರೆ, ಈಗ ನಡೀತಿದೆ ಹಬ್ಬಗಳು, ಎಲ್ಲೋ ಒಂದ್ ಹತ್ರ ತುಂಬಾ ಚೆನ್ನಾಗಿ ಮಾಡಿರುತ್ತೆ, ಒಂದ್ ಎತ್ತು ಯಾವ್ದೋ ಒಂದ್ ಎತ್ತು ಮಾಡಿರುತ್ತೆ, ಬಂಪರೇ ಹೊಡೆದಿರುತ್ತೆ, ನೆಕ್ಸ್ಟ್ ಆಕಾರದಲ್ಲಿ ರೌಂಡ್ ಮಾಡ್ಬಿಡ್ತಾರೆ.
ಹ್ಮ್ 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 ಏನ್
ಆ ಉದ್ದೇಶಕ್ಕೆ ನಾನು ಕೇಳಿದೆ, ಏಕೆಂದ್ರೆ ಒಂದು ಬ್ರ್ಯಾಂಡ್, ಅದಕ್ಕೆ ಅದು ಒಂದು ಹೆಸರನ್ನ ತಗೊಂತಾನೇ ಬಂದ್ರೆ ಅದು ಬ್ರ್ಯಾಂಡ್ ಆಗಿ ಸೃಷ್ಟಿ ಆಗುತ್ತೆ.
ಹ್ಮ್ ಹ್ಮ್
ಆ ಬ್ರ್ಯಾಂಡ್ ಇನ್ನೂ ಕಂಟಿನ್ಯೂ ಆಗ್ತಿದೆ ಅಂತ ಅಂದಾಗ ಏನ್ ಕಾರಣ ಆಗಿರ್ಬೋದು ಅಂತ ಎತ್ತಿಂದು?
ಏನ್ ಏನ್ ಕಾರಣ ಅಂತ ಏನ್ ಹೇಳಕ್ ಬರುತ್ತೆ? ಇನ್ನೊಂದೇನು ಗೊತ್ತಾ, ಎಲ್ಲರಿಗೂ ಬ್ರ್ಯಾಂಡ್ ಮಾಡೋಕ್ಕಾಗಲ್ಲ,
ಹೌದು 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 ಖಂಡಿತ ಅದು ಅದಕ್ಕೆ ಅದಕ್ಕೆ ಬ್ರ್ಯಾಂಡ್ ಅಂತ ಹೆಸರಿದೆ. ಹೌದು ಹೌದು.
ಎಲ್ಲರಿಗೂ ಬ್ರ್ಯಾಂಡ್ ಮಾಡೋಕ್ಕಾಗಲ್ಲ. ಸುಮಾರು ಜನ ಇದ್ದಾರೆ ಪಾಪ, ಅವ್ರಿಗೆಲ್ಲ ಮಾಡೋಕ್ಕಾಗಬೇಕಲ್ಲ ಬ್ರ್ಯಾಂಡ್ ಅಂತೇಳಿ.
ಹ್ಮ್
ಇವಾಗ ನಾವು ಫಸ್ಟ್ ನಿಂತ್ರ ಮಾಡ್ಕೊಂಡು ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ನಂದಿ ಬ್ರ್ಯಾಂಡು, ನಂದು ನಂದಿ ಆದಮೇಲೆ ನಾಯಕನೇ ಅಂತ ಎಲ್ಲದಕ್ಕೂ ನಾಯಕನ ಬ್ರ್ಯಾಂಡ್ ಮಾಡಿಬಿಟ್ವಿ.
ಹ್ಮ್
ಫಸ್ಟು ನಂದಿನೇ ಅಂದರೆ ಏನಿದೆಯಲ್ಲ ನಂದಿಗೆ, ಈ ಹೆಸರಿಗೆ ಅದು ಹೋಗಬಾರ್ದು, ನಂದಿ ಹೆಸರು ನಾಯಕನ ಜೊತೆನೇ ಬರಬೇಕು ಅಂತೇಳಿ ನಾಯಕ ಕಂಟಿನ್ಯೂ ಮಾಡಿದ್ವಿ.
ಹ್ಮ್ ಹ್ಮ್ ಎನ್ ಓ ಹ್ಮ್ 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 ನಾಯಕ. ಹ್ಮ್ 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 ಈಗ ನಿಮ್ಮ ಈ ನಾಯಕನ ಸಾಮ್ರಾಜ್ಯದಲ್ಲಿ ಎಷ್ಟು ಎತ್ತುಗಳಿದಾವೆ ಸರ್ ಅಂದಾಜು?
ಹಾಗಾಗಿ
ಏಕೆಂದ್ರೆ ನಾನು ಕೇಳಿರೋ ಪ್ರಕಾರನೇ ನಾಯಕನ ಅವತಾರ ಅಂತೆ, ಆಮೇಲೆ ಅಧಿಕಾರ ಅಂತೆ, ಈ ಥರ ಎತ್ತುಗಳಿದಾವೆ. ನಾನು ನನಗೆ ತಲೆಯಲ್ಲಿ ಏನು ಬಂದಿದ್ದು ಅಂದ್ರೆ ಮೋಸ್ಟ್ಲಿ ಫ್ಯಾನ್ ಪೇಜಸ್ ಇರುತ್ತೆ ಅಥವಾ ಇದ್ರ ಅಭಿಮಾನಕ್ಕೆ ಕಟ್ಟಿರೋ ಎತ್ತುಗಳಿರ್ಬೇಕು ಅಂತ ನಾನು ಅನ್ಕೊಂಡೆ.
ಇಲ್ಲ ಇಲ್ಲ, ನಾವೇ ಕಟ್ಟಿರೋ ಹೋರಿಗಳು.
ನೀವೇ ಕಟ್ಟಿರೋ ಎತ್ತುಗಳು.
ಹೌದು ಹೌದು, ನಾವೇ ಕಟ್ಟಿರೋ ಹೋರಿಗಳು.
ಎಷ್ಟು ಎತ್ತುಗಳಿದಾವೆ ಸರ್ ಅಂದಾಜು?
ಇವಾಗ ಮೂರು ಹೋರಿ ಇದ್ದಾವೆ.
ಮೂರು ಹೋರಿಗಳು.
ಮೊನ್ನೆ ಒಂದು ಎರಡು ಹೋರಿ ಸೇಲ್ ಮಾಡಿಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಮೂರು ಸದ್ಯ ಈಗ ಇರೋದು ಮೂರು, ನಾಯಕ ಮತ್ತು ನಾಯಕನ ನಂದಿ, ಆಮೇಲೆ ನಾಯಕನ ಅವತಾರ.
ಹ್ಮ್ ಹ್ಮ್ ನಾಯಕನ ಅವತಾರ.
ಹ್ಮ್
ಈ ಮೂರು ಎತ್ತುಗಳು ಇದೇ ಸಾಮ್ರಾಜ್ಯದಲ್ಲಿ ಕಂಟಿನ್ಯೂ ಆಗುತ್ತಾ ಅಥವಾ ಹೇಗೆ ಸರ್?
ಇದೇ ಸಾಮ್ರಾಜ್ಯ, ಚಾನ್ಸೇ ಇಲ್ಲ.
ಇದೇ ಸಾಮ್ರಾಜ್ಯದಲ್ಲಿ. ಏಕೆ ಏನಕ್ಕೆ ಕೇಳಿದೆ ಅಂದ್ರೆ ಆಗಲ್ಲ
ಈ ಸಾಮ್ರಾಜ್ಯನೇ ಮುರಿಯೋಕ್ಕಾಗಲ್ಲ. ಆಮೇಲೆ ಈ ಬ್ರ್ಯಾಂಡ್ ಚೇಂಜ್ ಅಂತೂ ಆಗಲ್ಲ.
ಆಗಲ್ಲ.
ನಾನು ಕಟ್ಟೋದು ಬಿಡ್ಲಿಲ್ಲ ಅಂದ್ರೆ ನನ್ನ ಹಳೇಂದ್ರ ಇದ್ದಾರೆ, ನನ್ನ ಹಳೇಂದ್ರ ಇಲ್ಲ ಅಂದ್ರೆ ನನ್ನ ಮಕ್ಕಳಿದ್ದಾರೆ, ಆಮೇಲೆ ನಮ್ರೆಲ್ಲ ಹುಡುಗರು ಇದ್ದಾರೆ.
ಹ್ಮ್ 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 ಬ್ರ್ಯಾಂಡ್ ಅಂತೂ ಹೋಗಲ್ಲ ಸರ್.
ಬ್ರ್ಯಾಂಡ್ ಅಂತೂ ಹೋಗಲ್ಲ ಇಲ್ಲಿ. ಓ
ಆಮೇಲೆ ಇನ್ನೊಂದು ಕ್ವಶನ್ ಏನು ಅಂದ್ರೆ, ಈಗ ನಾಯಕ ಅಂತ ತುಂಬಾ ಜನ ಹೇಳ್ತಿದ್ದಾರೆ, ನಮ್ಮ ಪೇಜಲ್ಲೂ ತುಂಬಾ ಬಂದಿದೆ ಸರ್, ನಿಮಗೆ ಬೇಕಿದ್ರೆ ತೋರ್ಸೋದು ತೋರಿಸ್ತೀನಿ, ತುಂಬಾ ಕಮೆಂಟ್ಸ್ ಬಂದಿದೆ.
ಹ್ಮ್ ಹೌದೌದು. ಹ್ಮ್
ಏನಕ್ಕೆ ಸರ್ ಅಬ್ಬ ಅಭಿ ಅದು ಏನಕ್ಕೆ ಬ ಅಷ್ಟು ಅಭಿಮಾನಿಗಳ ಮನ್ಸಲ್ಲಿ ಆ ಥರ ಕೂತಿದೆ ಅಂತ?
ಏನ್ ಅದು ಯಾವ ಥರ ಅದಕ್ಕೆ ಗೊತ್ತು.
ಹ್ಮ್
ಏನ್ ಗೊತ್ತಾ, ಒಬ್ಬರಿಗೆ ಹಾಯಲ್ಲ, ಓದಿಯಲ್ಲ, ಯಾವುದೇ ಫಂಕ್ಷನ್ನಲ್ಲಿ ನೀವು ತೊಗೊಂಡೋಗ್ರಿ, ಸುಮ್ಮನೆ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಯಾರು ಯಾವ ಬಂದು ಡೈರೆಕ್ಟ್ ಮುಟ್ಟಿದ್ರು ಏನು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವು ಸ್ಟೋರಿಗಳನ್ನ ಈಗ ನಮ್ಮ ಹತ್ರ ಇರೋ ಹೋರಿಗಳನ್ನೇ ಮುಟ್ಟಂತ ಹೇಳ್ರಿ, ಮುಟ್ಟಕ್ಕೆ ಹೊಡಿತವೆ, ಹಾಯಕ್ಕೆ ಬರುತ್ತಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
ಇದು ಹೆಂಗಂದ್ರೆ ಎಲ್ಲರೂ ಈಗ ಈಗ ನೋಡಿ ಹೆಂಗ್ ಸುಮ್ಮನೆ ನಿಂತಿದೆ, ಇದಕ್ಕೆ ಇದನ್ನ ಇಷ್ಟಪಡೋದೆಲ್ಲ ನಾಯಕ ಅನ್ನೋದೇ ಇದಕ್ಕೆ.
ಹ್ಮ್ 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 ಹ್ಮ್
ಅದೇನು ಮಾಡಲ್ಲಪ್ಪ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಿಗಾಗ್ಲಿ ಯಾರಿಗೇನು ಮಾಡಲ್ಲ, ಅದು ಸುಮ್ಮನೆ ಆರಾಮ್ ನಿಂತಿರ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಾಯಕ.
ನಾಯಕ.
ಹ್ಮ್
ಸರ್, ಈಗ ಅಲಂಕಾರ ಎಲ್ಲ ಹೆಂಗಿರುತ್ತೆ ನಿಮ್ದು ಎತ್ತಿಂದು? ಈಗ ಚಾಯ್ಸಿಂಗ್ ಎಲ್ಲ ನಿಮ್ದೆ ಅಂದ್ರೆ ಈಗ ನಿಮ್ದು ಮ್ಯಾಕ್ಸಿಮಮ್ ನೋಡಿದ್ದೀನಿ ಒಂಥರ ರೆಡ್ ಕಲರ್ ಮತ್ತೆ ಒಂದು ಬರುತ್ತೆ.
ನಾನೇ ನಾನೇ ಚಾಯ್ಸಿಂಗ್ ಮಾಡೋದು. ಹೌದೌದು, ನಮ್ದು ರೆಡ್ಡೆ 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 ಫಸ್ಟಿಂತ್ರ ನಾವು ಮಾಡಿದ್ದು.
ಹ್ಮ್ ಹ್ಮ್
ನಾವು ಎತ್ತು ಕಟ್ಟಿದ್ದಿಂತ್ರನು ರೆಡ್ಡೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಮಳೆ ಏನು ಮಾಡ್ದ, ರೆಡ್ಡಲ್ಲಿ ಮಿಕ್ಸ್ ಮಾಡೋಣ ಅಂತ ಬ್ಲ್ಯಾಕ್ ಮಿಕ್ಸ್ ಮಾಡ್ತಾ ಇದೀವಿ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಇದು ಹಾ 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 ಫುಲ್ ಏನಕ್ಕೆ ಸರ್ ರೆಡ್ ಅಂತಂದು?
ಫುಲ್ ಬ್ರ್ಯಾಂಡ್ ರೆಡ್ಡು. ಇವಾಗ ಏನು ಅಧಿಕಾರ ಬಂತಲ್ಲ, ರೆಡ್ ಅಂದ್ರೆ ನಂಗೆ ಭಾಳ ಇಷ್ಟ.
ಹಾ, ರೆಡ್ ಅಂದ್ರೆ ಇಷ್ಟ.
ಹೌದು, ಅದಕ್ಕೆ ನಾನು ರೆಡ್ಡೆ ಮಾಡೋದು.
ರೆಡ್ಡೇ ಮಾಡಿದ್ರೆ.
ಇವಾಗ ನಮ್ಮ ಮಳೆ ಅದನ್ನೇನು ಮಾಡ್ದ, ರೆಡ್ ಇದ್ದಿದ್ನು ಬ್ಲ್ಯಾಕ್ ಜೋಡಿಸಿದ. ಈಗ ಮಮ್ಮ ಅದಕ್ಕೆ ಎರಡು ಕಾಂಬಿನೇಷನ್ ಆಗುತ್ತೆ, ಮಾಡೋಣ ಅಂತೇಳಿ ಆಯ್ತು ಬಿಡು ಅಂತೇಳಿ ಮಾಡಿಸಿ ಅದು ಫುಲ್ ಕ್ಲಿಕ್ ಆಗಿಬಿಡ್ತು.
ಹ್ಮ್ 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 ಫುಲ್ ಕ್ಲಿಕ್ ಆಯ್ತು.
ಹ್ಞೂ ನಮ್ಮನ್ನು ನೋಡಿ ಎಷ್ಟೋ ಜನ ಮಾಡಿದ್ದಾರೆ ಈಗ.
ಈಗ ಅದೇ ಇದರಲ್ಲಿ ಹಾ ಹಾ ಭಾಳ ಜನ ಮಾಡಿದ್ದಾರೆ ಸರ್.
ಹಾಂ, ಭಾಳ ಜನ ಮಾಡಿದ್ದಾರೆ. ಹೌದು,
ಈಗ ಫುಡ್ ಆ ಥರ ಎಲ್ಲ ಹೇಗಿರುತ್ತೆ ಎತ್ತಿಂದು ಅಂತ ಪರ್ಸನಲ್ ಆಗಿ? ಈಗ ಏಕೆಂದ್ರೆ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ನ ಬಳಸ್ ಹಾ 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 ಹ್ಮ್ ಹ್ಮ್ ಹಾ ಬಟ್ ಅದಂತೂ ಒಂದು ನೀವೇನೋ ಒಂದು ಮಟ್ಟು ಇದ್ರಲ್ಲಂತೂ ಇದೆ, ಅದು ಆ ಫುಡ್ ಫೆಸಿಲಿಟಿಲಂತೂ ಇದೆ, ಚೆನ್ನಾಗಿದೆ, ಅದಂತೂ ಇದೆ, ಭಾಳ ಇದೆ, ಅದಂತೂ ಇದೆ ಸರ್.
ನಾನು ಫುಡ್ಡಿಂದು ಹೇಳಲ್ಲ, ಅದು ತಿನ್ಸಿದ್ ನಾವು ಹೇಳಬಾರ್ದು, ಭಾಳ ಚೆನ್ನಾಗಿ ನೋಡ್ಕೊಂತೇವೆ. ಹೋರಿ ಬಗ್ಗೆ ಮಾತ್ರ ಭಾಳ ಭಾಳ ಭಾಳ. ಹಾಂ, ಫುಡ್ಡಿನ ಬಗ್ಗೆ ಮಾತಾಡಲ್ಲ.
ಇನ್ ಮಾಡಲ್ಲ ಸರ್.
ಹಾಂ,
ಇನ್ನು ಎಷ್ಟು ವರ್ಷ ನಾಯಕನ
ಮಾಡ್ರಿ, ಹೇಳ್ರಿ, ನಮ್ಮ ಹುಡುಗರ ಬಿಡ್ರಿ,
ಇನ್ನು ಎಷ್ಟು ವರ್ಷ ನಾಯಕನ ಜನ ಒಂದು ಅಪೇಕ್ಷೆ ಮೇರೆಗೆ ಅದಲ್ಲ ಸರ್, ಹಬ್ಬದಲ್ಲಿ ನೋಡ್ಬೋದು ಇನ್ನು ಎಷ್ಟು ವರ್ಷ, ಇನ್ನು ಎಷ್ಟು ವರ್ಷ ನೋಡ್ಬೋದು ಅಥವಾ ಎಷ್ಟು ಅಖಾಡಗಳಲ್ಲಿ ನೋಡ್ಬೋದು?
ಕರೆ ಅವ್ರಿಗೆ. ಹ್ಞೂ
ಏಕೆಂದ್ರೆ ತುಂಬಾ ಜನ ಕಾಯ್ತಿದ್ದಾರೆ.
ನಾಯಕ ಇದ್ದ ನಾಯಕನ ಮುಂದಿನ ವರ್ಷ ಒಂದೇ ಹಬ್ಬ ಮಾಡ್ತೇನೆ, ಒಂದೇ ಹಬ್ಬ, ಅಲ್ಲಿಗೆ ಮುಗಿಸ್ತೇನೆ ಇದ್ರ ಹಬ್ಬ.
ಹ್ಮ್ ಒಂದೇ ಹಬ್ಬ. ಹ್ಮ್ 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 ಹ್ಮ್
ಮುಂದಿನ ವರ್ಷ ಒಂದು ಹಬ್ಬ ಮಾಡಿ ಇದರ ಮನೆಯಲ್ಲಿ ರೀ ಇರಲಿ, ಇದು ಮನೇಲಿ ಬೇರೆ ವಿಧವಲ್ಲಿಗೆ ಎರಡು, ಅದನ್ನು ಕಂಟಿನ್ಯೂ ಮಾಡ್ತೀನಿ ಹಬ್ಬ.
ಹ್ಮ್ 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 ಕಂಟಿನ್ಯೂ ಮಾಡ್ತಾರೆ.
ಹೌದು,
ಅಂದ್ರೆ ಮುಂದಿನ ವರ್ಷ ಒಂದು ಹಬ್ಬ, ಫೈನಲ್ ಹಬ್ಬ.
ಫೈನಲ್ ಹಬ್ಬ, ಫೈನಲ್ ಇಲ್ಲಿ ಕ್ಲೋಸ್, ಮತ್ತೆ ಎಲ್ಲಿ ಹಾಕಲ್ಲ ಈಗ.
ಅಂದ್ರೆ ಈ ವರ್ಷ ಇಲ್ಲಿಗೆ ಕ್ಲೋಸ್. ಈ ವರ್ಷ. ಹಾ ಹಾ ಹ್ಮ್ ಹ್ಮ್
ಮುಂದಿನ ವರ್ಷ ಒಂದು ಹಬ್ಬ ಫೈನಲ್ ಮಾಡ್ತೀನಿ, ಹೇಳ್ಬಾರ್ದು, ಮಾಡಿ ತೋರಿಸ್ತೀನಿ ಮುಂದಿನ ವರ್ಷ ಇದ್ರ ಫೈನಲ್ ಹಬ್ಬ ಯಾವ ಥರ ಮಾಡ್ತೀನಿ ಅನ್ನೋದು ಮಾಡ್ತೀನಿ ಮುಂದಿನ ವರ್ಷ.
ಹ್ಮ್ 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 ಏಕೆಂದ್ರೆ ಹೌದು, ಅದನ್ನ ಹಂಗ್ ಮಾಡ್ಕೊಟ್ಟಾಗ್ಲೇ, ಏಕೆಂದ್ರೆ ಅದು ನಿಮ್ಗೊಂದು ಹೆಸರು ತಂದು ಕೊಟ್ಟಿದೆ, ಅದನ್ನ ಬೀಳ್ಕೊಡಿಗೆ, ಹಬ್ಬದಿಂದ ಬೀಳ್ಕೊಡಿಗೆ ನಾವು ಹಂಗೆ ಮಾಡ್ಬೇಕು ಅಂತ.
ಹ್ಞೂ ಹೌದು.
ಸರ್, ಈಗ ಅಭಿಮಾನಿಗಳಿಗೆ ನಾಯಕನ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ? ಏಕೆಂದ್ರೆ ಇವತ್ತು ಎಷ್ಟೋ ಅಭಿಮಾನಿಗಳು ಸೃಷ್ಟಿಯಾಗಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳು, ನಮ್ಮ ಹೋರಿ ಹಂಗಿದೆ. ಆಮೇಲೆ ನಮ್ಮ ಹೋರಿನ ಬೆಳೆಸ್ತಾ ಇರೋದೇ ಅಭಿಮಾನಿಗಳಲ್ಲ.
ಹ್ಮ್ ಹ್ಮ್
ಇವಾಗ ನಾವು ಯಾರಾದ್ರೂ ದುಡ್ಡು ಖರ್ಚು ಮಾಡ್ತೀವಿ ಅಲ್ಲಿ, ಇವತ್ತು ಕುಣಿಯೋ ಬಾರೋ ಜೊತೆಗೆ ಅಂತ ಬರ್ತೀರಾ?
ಹ್ಮ್ ಹ್ಮ್ ಹೌದು, ಯಾರು ಬರಲ್ಲ.
ಯಾರೂ ಬರಲ್ಲ. ಇವತ್ತೊಂದು ಹೋರಿನೇ ಅಷ್ಟು ಜನನ ಗಳಿಸಿದೆ ಅಂದರೆ ಮತ್ತೆ ಅದ್ರ ಮುಂದೆ ಏನಿದೆ?
ಹ್ಮ್ ಹ್ಮ್ ಏನಿಲ್ಲ.
ಬೇರೆ ಏನೂ ಇಲ್ಲ.
ಹ್ಮ್ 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 ಸರ್, ಈಗ ಇಷ್ಟು ನಾನು ಮಾತಾಡಿದ್ದೇನು ಅಂದರೆ ಒಂದು ಪಾಸಿಟಿವ್ ಇದರಲ್ಲಿ ಮಾತಾಡಿದೆ.
ಇದೇ ಸಾಕ್ಷಿ ಅಭಿಮಾನಿಗಳಿಗೆ. ಹ್ಞೂ
ನನ್ನ ಚಾನಲಲ್ಲಿ ಇನ್ನೊಂದು ಏನು ಅಂದರೆ ನಾನು ಆದಷ್ಟು ನೆಗೆಟಿವ್ನು ಕೊಡೋಕೆ ಇಷ್ಟಪಡ್ತೀನಿ. ಏಕೆಂದರೆ ಬರೀ ಪಾಸಿಟಿವೇ ಕೊಡಬಾರ್ದು. ಈಗ ನೀವು ಏನು ಏನಕ್ಕೆ ಈಗ ಕೇಳ್ತೀನಿ ಅಂದರೆ ಹೋರಿ ಕಡೆಯಿಂದ ಯಾರಿಗೋ ಒಬ್ರಿಗೆ ಏನೋ ಹೇಳಬೇಕಾಗಿರುತ್ತೆ, ಪರ್ಟಿಕ್ಯುಲರ್ ಆಗಿ ಬೇಡ ನಾನು ಹೇಳ್ತಿರೋದು, ಈ ಕ್ಯಾಮ್ರಾನೇ ಅಂತ ಇಟ್ಕೊಳ್ಳೋಣ, ಅವ್ರಿಗೆ ಏನೋ ಒಂದು ಹೇಳ್ಬೇಕಾಗಿರುತ್ತೆ, ಅದು ನಮ್ಮ ಚಾನಲ್ ಮುಖಾಂತರ ಪರ್ಟಿಕ್ಯುಲರ್ ಆಗಿ ಹೆಸರು ಬೇಡ, ನಮ್ಮ ನಾಯಕನ ಕಡೆಯಿಂದ ಹಿಂಗೆ ಹೋಗ್ತಿದೆ, ಆ ಉದ್ದೇಶಕ್ಕೆ ಇದನ್ನು ಕೇಳ್ತಿರೋದಷ್ಟೇ.
ಹ್ಞೂ
ಅಥವಾ ನಿಮಗೇನಾದ್ರೂ ಹಾರ್ಮ್ ಆಗ್ಬೇಕು ಅಥವಾ ನೋವಾಗ್ಬೇಕು ಅನ್ನೋ ಉದ್ದೇಶ ಇಲ್ಲ, ಆ ಉದ್ದೇಶ ಇಲ್ಲ.
ಏ ಇಲ್ಲ ಇಲ್ಲ, ಅದರಲ್ಲಿ ಏನಿದೆ? ಹಾಂ,
ಸರ್, ಇದುವರೆಗೂ ಈಗ ನಾಯಕನ ಇದು ಇಷ್ಟು ನೋಡ್ಕೊಂಡ್ ಬಂದಿರ್ತೀರಾ, ಇಷ್ಟು ಹಬ್ಬಗಳನ್ನ ಮಾಡಿದೆ, ಎಷ್ಟು ಪಾಸಿಟಿವ್ ಬಂದಿರುತ್ತೋ ಒಂದ್ ಸ್ವಲ್ಪ ಆದ್ರೂ ನೆಗೆಟಿವ್ ಬಂದಿರುತ್ತೆ.
ಹ್ಮ್ ಬಂದಿದೆ ಅಲ್ಲ,
ಯಾಕೆಂದ್ರೆ ನೀವು ತುಂಬಾ ಸಾಕಿದೀರಾ, ಅದನ್ನ ಮಾಡಿದೀರಾ. ಪಾಸಿಟಿವ್ ಬಂದಾಗ ಖುಷಿ ಆಗೋಕ್ಕಿಂತ ನೆಗೆಟಿವ್ ಬಂದಾಗ ಅದು ನಮಗೆ ಹರ್ಟ್ ಆಗೋದು ತುಂಬಾ ಇರುತ್ತೆ.
ಹೌದು. ಇವ್ ಈ ಹೋರಿ ವಿಚಾರದಲ್ಲಿ ಎಷ್ಟು ನಾನು ಸಂತೋಷ ಪಟ್ಟಿದ್ದೇನೆಂದ್ರೆ ಅಷ್ಟೇ ನೋವನ್ನು ಪಟ್ಟಿದ್ದೇನೆ. ಯಾಕಂದ್ರೆ ನನ್ನ ಹೋರಿಗೆ ಬಹಳ ಜನ ವಿರೋಧ ಮಾಡಿದ್ರು, ಈ ಹೋರಿನ ವಿರೋಧ ಮಾಡಿದ್ರು. ಇದನ್ನು ಸುಮಾರು ಒಂದು ಮೂರ್ ಹತ್ರ ಕೆಡವಿದ್ದಾರೆ ಜನ ನಡು ಅಖಾಡದಲ್ಲಿ.
ಕೆಡವಿದ್ದಾರೆ.
ಅವಾಗ ಭಾಳ ನೋವಾಗಿದೆ. ಇದರಿಂದ ನಾನು ಭಾಳ ಇದನ್ನ ನೋವುಂಡಿದ್ದೇನೆ, ಇಲ್ಲ ಅಂತ ಇಲ್ಲ. ಇದನ್ನ ರಿಯಲ್ ಆಗಿ ಹಿಡಿದಿದ್ದ ಒಂದೇ ಹಬ್ಬದಲ್ಲಿ ರಿಯಲ್ ಆಗಿ ಹಿಡಿದಿದ್ದು, ಅವ್ನು ನಾವೇನು ಮಾತಾಡಿಲ್ಲ.
ಹ್ಮ್ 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 ಹ್ಮ್
ಈಗ ನೀನು ನಿಜವಾಗ್ಲೂ ಇವತ್ತು ಹೀರೋನೇ ನೀನೇ ಅಂತ ಹೇಳಿ ಅವನಿಗೆ ಅವ್ನ ಬೆನ್ನು ತಟ್ಟಿ ನಾನು ಬಂದಿದ್ದೇನೆ, ನೀನು ಹೀರೋನೇ ಅಪ್ಪ ಅಂತ.
ಹೌದೌದು ಸರ್, ಆಕ್ಚುಲಿ ಈ ಪಾಯಿಂಟಿಗೆ ತುಂಬಾ ಖುಷಿ ಆಯ್ತು.
ಹಾ
ಯಾಕೆಂದ್ರೆ ಇದುವರೆಗೂ ನಾನು ತಗೊಂಡಿದ್ದೀನಿ ಸರ್ ಇಂಟರ್ವ್ಯೂ, ಈ ತರ ಯಾರು ಹೇಳಿಲ್ಲ ಸರ್, ಯಾರು ಹೇಳಿಲ್ಲ.
ಹ್ಮ್ ಏ ಅದ್ರಾಗ ಏನಿದೆ ರೀ, ಮುಚ್ಚಿ ಮರೆ ಇಟ್ಕೋಬಾರ್ದು.
ಅಂದ್ರೆ ಹೆಂಗ್ ಹೇಳಿದ್ದಾರೆ ಅಂದ್ರೆ, ಹಿಡಿದವ್ರಿಗೆ ನಾವು ನಿಯತ್ತಲ್ಲಿ ಇದೀವಿ ಅಂತ ಹೇಳಿದ್ದಾರೆ ಹೊತ್ತು ನಿಯತ್ತಾಗ ಅವ್ನು ಹಿಡ್ದ ಅಂತ ಯಾರು ಹೇಳಿಲ್ಲ ಸರ್.
ಹಾ ಹಾ ನಿಯತ್ತಾಗಿ ಹಿಡಿದ ಇದನ್ನು ಒಂದೇ ಒಬ್ಬನೇ ಹುಡುಗ, ಅದು ನಮ್ಮ ಮುಂಡಗೋಡ ತಾಲೂಕಲ್ಲಿ ಪಾಲಗ್ರಾಮ ಹತ್ರ ಒಂದು ಒಂದು ಹಬ್ಬ ಯಾವ್ದದು ಕೊಡಂಬೆ ಅಖಾಡದಲ್ಲಿ ಹಿಡಿದಿದ್ದು. ಅಲ್ಲೇ ಒಂದು ಹಳ್ಳಿ, ಪಾಜು ಹಳ್ಳಿ ಇದೆ, ಅವ್ನು ಹಿಡಿದ ನಿಯತ್ತಿಂತ. ಅವ್ನು ನಾವೇನು ಮಾತಾಡ್ಲಿಲ್ಲ. ಇದನ್ನ ಮೋಸದಿಂತ್ರನೇ ಹರಿದಿರೋದು ಜಾಸ್ತಿ ಹೊರತು ನಿಯತ್ತಿಂತ್ರ ಒಂದೇ ಹಬ್ಬದಲ್ಲಿ ಹರಿದಿರೋದು.
ಒಂದೇ ಹಬ್ಬದಲ್ಲಿ ಹರಿದಿರೋದು ಸರ್.
ಹೌದು.
ಈಗ ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಾಯಕರಿಂದ? ಈಗ ನಮ್ ನಿಮಗೆ ಚಾಲೆಂಜ್ ಹಾಕಿರ್ತಾರೆ, ಏನೋ ಒಂದು ಇಲ್ಲ ಇವತ್ತು ಹಾಕು ಅಖಾಡದಲ್ಲಿ ಆ ಥರ ಏನೋ ಹಾಗೆ ಹೇಳಿರ್ತಾರೆ.
ಹ್ಮ್ ಇನ್ನು ಯಾರು ಹುಟ್ಟಿಲ್ಲ ಆ ಥರ ಚಾಲೆಂಜ್ ಹಾಕೋನ ನನಗೆ ಇನ್ನೂ ಹುಟ್ಟಿಲ್ಲ.
ಹಾ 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 ಹಾ
ಹಂಗೆ ಹುಟ್ಟಿದ ಮೇಲೆ ನೋಡೋಣ ಚಾಲೆಂಜ್ ಹಾಕ್ದವನ್ಗೆ ಏನಂತ.
ಇನ್ನು ನಮ್ಮ ಹತ್ರ ಸಾಮ್ರಾಜ್ಯದಲ್ಲಿ ಇದಾವೆ.
ಇನ್ನೂ ಭಾಳ ಇದೆ, ಇನ್ನು ಹಿಂದಿದ್ದಾವೆ, ಸಾಮ್ರಾಜ್ಯ ಇದೆ, ಇನ್ನೂ ಹೋರಿಗಳಿದೆ ನಮ್ಮ ಹತ್ರ. ಅವು ಓಪನ್ ಚಾಲೆಂಜ್ ಹಾಕಿ ಮಾಡ್ತೀನಿ ಅವಾಗ ಮಾಡೋದು. ಅವಾಗ ಎಲ್ಲ ಜನ ಸರ್ಸ್ ಬಿಡೋದು. ಅವಾಗ ಓಪನ್ ಯಾರೋ ಚಾಲೆಂಜ್ ಹಾಕಿದ್ರೆ ಹತ್ತು ನಿನ್ಗೆ ಮುಖಗಳಲ್ಲಿ ದಮ್ಮಿದ್ರೆ ಅಂತ ಹೇಳಿ, ನಿನ್ ತಾಕತ್ ಬೇಕಲ್ಲ ಹತ್ತಕ್ಕೆ, ಮತ್ ಜನ ಇದ್ರೆ ನಿನ್ಗೆ ಹತ್ತಕ್ಕಾಗಲ್ಲ, ನಾನೇ ಸರಿಸ್ತೀನಲ್ಲ ಹತ್ತಂತ ನೋಡೋಣ ಅಂತ ಆ ಥರ.
ಅಷ್ಟೇ. ಹೌದು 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 ಹೌದು. ನೀವೇ ದಾರಿ ಮಾಡ್ಕೊಡ್ತೀರಾ ಐಡಿ ಹೆಂಗಿದ್ರಿ?
ಹೌದು ಹೌದು ಹೌದು, ನಾನೇ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್
ಹಾ, ನಿನ್ಗೆ ಹತ್ಬೇಕನ್ನೋದಿದೆಯಲ್ಲ, ಹತ್ತಿ ತೋರಿಸು ನಿನ್ ಗಂಡಸ ಅಂದ್ರೆ ಚಾಲೆಂಜ್ ಮಾಡಿ ನಾನು ಬಿಡ್ತೇನೆ.
ಕಟ್ತೀರ.
ಚಾಲೆಂಜಿಗೆ ಹೆದರಲ್ಲ ನಾವು. ಹ್ಮ್ ಓಪನ್ ಚಾಲೆಂಜ್ ಬೇಕಾದವನಿರ್ಲಿ, ಹಾ, ಅದ್ರಾಗೇನು ಎರಡೇ ಮಾತಿಲ್ಲ.
ಹಾ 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 ಓ ಹ್ಮ್ ಹ್ಮ್ ಹ್ಮ್
ಇದ್ದಲ್ಲ ಇನ್ನೂ ಇನ್ನೂ ರಗಡಿದ ಮತ್ತೆ, ಹಾ, ಇನ್ನೂ ತರ್ತೀವಿ ಹುರಿಗಳು, ಇನ್ನೂ ತರ್ತೀವಿ, ಆಮೇಲೆ ಇನ್ನೂ ಬಿಡ್ತೀವಿ ಹಬ್ಬಕ್ಕೆ.
ಹಾ ಹಾ ಹ್ಮ್ ಹ್ಮ್ ಸರಿ, ಆಮೇಲೆ ಈಗ ನಿಜವಾಗ್ಲೂ ಹೇಳಿದ್ರಿ ಒಂದು, ಅವ್ರಿಗೂ ಒಂದು ಸಂದೇಶ ಹೋಗಿರುತ್ತೆ.
ಹಾ ಹೌದು,
ಏನು ಅಂದ್ರೆ ಯಾರೋ ಒಬ್ರು ನೋಡ್ತಿರ್ತಾರೆ, ಅವ್ರಿಗೆ ಪಕ್ಕ ಅವ್ರಿಗೆ ನನಗೆ ಹೇಳೋರು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತದ್ದು ಆ ಉದ್ದೇಶಕ್ಕೆ ಅಷ್ಟೇ ಕೇಳಿದ್ದಿದ್ದು ಸರ್.
ಹ್ಮ್ ಹೌದು ಹೌದು ಹೌದು, ಇರ್ಲಿ ಇರ್ಲಿ, ಅದರಲ್ಲಿ ಏನು ತಪ್ಪಿಲ್ಲ.
ಈಗ ನಾಯಕ ಬರೋಕ್ಕಿಂತ ಮುಂಚೆ ನಿಮ್ಮ ಹೆಸರು, ನಾಯಕ ಬಂದಾದ್ಮೇಲೆ ನಿಮ್ಮ ಹೆಸರು ಹೆಂಗೆ ಅಂತ?
ಹಾ, ನಂದಿ ಅಂತೇಳಿ ಇದ್ದಾಗ ಇದೇ ಹಾನಗಲ್ ತಾಲೂಕು ಹುಲಿಗಿನಕೊಪ್ಪ ಗ್ರಾಮದಲ್ಲಿ ನಂದಿ ಅಂತ ಹೋರಿ ಇದೆ ಹಾವೇರಿ ಡಿಸ್ಟಿಕ್ನಲ್ಲಿ, ಚೆನ್ನಾಗಿ ಬರೋದು ಇದಾವೆ. ಹಾವೇರಿ ಡಿಸ್ಟಿಕಲ್ಲಿ ಸುಮಾರು ಇದಾವೆ ಪಾಪ, ಒಳ್ಳೊಳ್ಳೆ ಹೋರಿಗಳಿದಾವೆ. ಓಲ್ಡ್ ನಮ್ಮ ನಂದಿ ಇದ್ದಾಗ ಓಲ್ಡ್ ಅದು, ಅವಾಗೆಲ್ಲ ಅವರು ಚೆನ್ನ ಚೆನ್ನಾಗಿ ಹೋರಿದ್ದು, ಒಳ್ಳೊಳ್ಳೆ ಹೋರಿಗಳು ಕಟ್ಟಿದ್ದಾರೆ, ಇಲ್ಲ ಅಂತ ಇಲ್ಲ. ಅವ ಅದು ಸತ್ತೋದ್ಮೇಲೆ ಸುಮಾರು ಒಂದು ಏಳೆಂಟು ಹೋರಿ ನನಗೆ ಲಾಸ್ ಆಯಿತು, ತಂದು ಕೊಡೋದು ಹಂಗೆ ನಮ್ಗೆ ಬೇಜಾರಾಗಿ. ಇದು ನಂಗೆ ಇದು ಸಿಕ್ಕಾಗ ಹೆವಿ ನೇಮ್, ಭಾಳ ಅಂದ್ರೆ ಭಾಳ ಹೆಸರು ಮಾಡಿದ್ವಿ ಈ ಹೋರಿ ಅಂತಾನೆ.
ಹೆವಿ ನೇಮ್. ಹ್ಮ್ ಹ್ಮ್ ಹ್ಮ್
ಅದು ಇವರೇ ಅಂತೇಳಿ ಗುರುತಿಸು, ನಮ್ಗೆ ಗುರುತಿಸ್ತದು ಯಾವುದು ನಂದಿ, ಇದು ಹೆಸರು ಮಾಡ್ತು.
ಹ್ಮ್ ಹ್ಮ್ ಹೌದೌದು. ಹಾ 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 ಈಗ ಹೆಸರು ಎಲ್ಲೋ ಹೋಗ್ಬಿಟ್ಟಿದೆ ಸರ್ ನಿಜವಾಗ್ಲು.
ಎಲ್ಲೋ ಇದೆ, ಎಲ್ಲ ಇದೆ.
ಹಾ ಸರ್, ಈಗ ಈ ಹೆಸರು ಇದೆಯಲ್ವಾ, ಈಗ ಇದೇ ಹೆಸರು ಈ ಇನ್ನೂ ಕಟ್ಟಿದ್ದೀರಾ ಅಂತ ಹೇಳಿದ್ರೆ ಆ ಎತ್ತುಗಳ ಬಗ್ಗೆ ಏನಾದ್ರು ಹೇಳೋ ಹೇಳ್ಬೇಕು ಅನ್ಕೊಂಡ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಅವು ಎತ್ತುಗಳು ಹೆಂಗಿದ್ದಾವ ಅಂದ್ರೆ ಇದನ್ನಂತೂ ಮೀರ್ಸಕ್ ಆಗಲ್ಲ.
ಹಾ ಹಾ ಹಾ
ಇವಾಗ ಎಷ್ಟೇ ಹೋರಿಗಳು ತಂದಿದ್ದೇನಂದ್ರು ಈ ತರ ಹೆಸರು ಮಾಡಕ್ಕಂದ್ರೂ ಅವಕ್ಕೆಲ್ಲ ಆಗಲ್ಲ.
ಹ್ಮ್ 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 ಹ್ಮ್
ಅಭಿಮಾನಿಗಳು ಆಗ್ಬೋದು, ಇಲ್ಲ ಅಂತ ಇಲ್ಲ. ಇದೇ ಹೋರಿ ಅಂತ ನಾಯಕ ಅಂತ ಹೆಸರು ಮಾಡಕ್ಕಾಗಲ್ಲ, ಆಗಲ್ಲ
ಹ್ಮ್ ಮಾಡಕ್ಕಾಗಲ್ಲ. ಏನೋ ಇದ್ರ ಹೆಸರಲ್ಲಿ ಮಾಡ್ಬೋದು, ಬಟ್ ಈ ಹೆಸರು ಮುಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ.
ಆಗಲ್ಲ ಆಗಲ್ಲ, ಯಾವ ಊರಿಗೂ ಆಗಲ್ಲ.
ಆಗಲ್ಲ ಆಗಲ್ಲ.
ಹ್ಮ್
ಸರ್, ಈಗ ನಿಮ್ ಜೊತೆ ಇನ್ನು ಕೆಲವೊಬ್ರು ಬರ್ತಾರೆ, ಈಗ ಅವರು ಅವ್ರದೇ ಎತ್ತು ಅನ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಈಗ ಇವ್ರು ಬಂದಿರ್ಬೋದು, ಅವ್ರು ಬಂದಿರ್ಬೋದು, ಅವ್ರು ಬಂದಿರ್ಬೋದು,
ಅವರೇ ಮಾಲಕರಲ್ಲ ಸಾಕೋದು ಹೋರಿಗಳನ್ನ, ಅವರೇ ಮೇನು.
ಅವರೇ ಮೇನು.
ಹೌದು,
ನನ್ ಮುಗೀತು ಸರ್ ಆ ಕ್ವಶನ್ ಅಲ್ಲಿಗೆ ಬಿಟ್ಟೆ ಅದಕ್ಕೆ ನಾನು.
ಅವರೇ ಮೇನು, ನಾವಲ್ಲ.
ಹ್ಮ್ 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 ಹ್ಮ್
ನಾನು ಒಂದೇ ಮಾತು ಹೇಳಿದ್ ನಿಮ್ಗೆ, ಹೋರಿ ನಂದಲ್ಲ, ಹೋರಿ ಇರೋದೆಲ್ಲ ಅಭಿಮಾನಿಗಳಿದೆ.
ಅಭಿಮಾನಿಗಳು.
ನಾನು ಹೋರಿ ಮಾಲಕ್ ಅಂತ ನಾನು ಎಲ್ಲಿ ಹೇಳ್ಕೊಳಲ್ಲ, ನನಗೆ ಅದು ಇಷ್ಟನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹಿಂದ್ಗಡೆ ಎಷ್ಟು ಜನ ಬಂದು ಕುಣಿತಾರಲ್ಲ, ಅವರೇ ಓನರ್ಗಳು.
ಹ್ಮ್ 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 ಹ್ಮ್
ಹ್ಮ್ ನನ್ಗೆ ಅದೇ ಖುಷಿ ಕೊಡುತ್ತೆ, ಸಾಕು. ನಾನೇ ಹೋರಿ ಮಾಲಕ್ ಅಂತ ನಾನು ಯಾಕೆ ಹೇಳ್ಕೋಬೇಕು?
ಹ್ಮ್ ಹೌದೌದು ಹೌದೌದು.
ತಂದಿದ್ದೆ ಅಭಿಮಾನಿಗಳಿಗೋಸ್ಕರಲ್ಲ. ಅಭಿಮಾನಿಗಳು ಖುಷಿ ಪಟ್ಟೆ ಸಾಕು, ನಾನು ಖುಷಿ ಪಟ್ಟಂಗೆ.
ಹ್ಮ್ ಹ್ಮ್ ಮಾಲೀಕರು.
ಅವರೇ ಮಾಲಕರು ಹೋರಿಗೆ. ಹ್ಮ್
ಹೌದು ಸರ್. ಈಗ ಬಹುಮಾನಗಳು ಅಲ್ಲಿ ಇದಕ್ಕೆ ಬಂದ್ರೆ ಬಹುಮಾನಗಳನ್ನ ಎಷ್ಟು ನೋಡ್ ನೋಡಿರ್ತೀರಾ?
ಹಾ
ಅದ್ ಬೇಜಾನ್ ನೋಡಿರ್ತೀರಾ ಹೇಗೆ ಅಂತ ಬಹುಮಾನಗಳ ಲಿಸ್ಟ್ ಲಿಸ್ಟ್ ಹೇಗಿದೆ ಅಂತ?
ಇದು ಹೊಡೆದಿರೋ ಹೋರಿ ಪ್ರೈಸ್ ಒಂದು ನನ್ನ ಹತ್ರ ಇಲ್ಲ,
ಹಾ ಹಾ ಒಂದು ಇಲ್ಲ ನಿಮ್ಮ ಹತ್ರ. ಹಾ ಹುಡುಗರಿಗೆ.
ಎಲ್ಲ ಹುಡುಗರಿಗೆ ಕೊಟ್ಟಿದ್ದೇನೆ.
ಹ್ಮ್ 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 ಅಂದಾಜು ಎಷ್ಟು ತಂದಿರ್ಬೋದು ಸರ್ ಇದುವರೆಗೂ?
ಹೌದು, ಅವ್ರು ಇವ್ರು ತಗೊಂಡಿದ್ದಾರೆ ಅಂತ.
ಎಷ್ಟು ತಂದಿರ್ಬೋದು?
ಇದೊಂದು ಅಂದಾಜು ಅಂದ್ರೆ ಒಂದ್ ಎರಡು ಬೈಕ್ ಹೊಡೆದಿದೆ ಅಷ್ಟೇ.
ಹಾ ಹಾ
ಇದು ಭಾಳ ಇಲ್ಲ, ಯಾಕಂದ್ರೆ ಇದು ಭಾಳ ನೋವು ಮಾಡಿಬಿಟ್ರಲ್ಲ ಹೋರಿಗೆ.
ಹ್ಮ್ ಹ್ಮ್ ಅದು ಸರ್ ಕೇಳೋಣ ಅನ್ಕೊಂಡೆ, ಅದನ್ನ ಕೇಳೋಣ ಅನ್ಕೊಂಡೆ ಸರ್.
ನೋಡಿ, ಬಾಯಲ್ಲಿ ಒಂದು ಹಲ್ಲು ಇಲ್ಲ ಇದಕ್ಕೆ, ಕೆಡವಿದ್ದು. ಹಾ, ಕೆಡವಿದ್ದಿದ್ನ ಕೆಡವಿ ಮೋಸ ಮಾಡಿ ಹಿಡಿದು ಗಲಾಟೆಗಳೆಲ್ಲ ಆಗಿ ಅವೆಲ್ಲ ದೊಡ್ಡ ಇದು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮೋಸ. ಅವ್ರು ಬಸವಣ್ಣ ಮಾಡಿದವನು ಯಾವನೂ ಉದ್ಧಾರ ಆಗಲ್ಲ.
ಹ್ಮ್ ಹ್ಮ್ ಹೌದು ಸರ್, ಹೌದು, ಅದು ಖಂಡಿತ ಸರ್.
ಇವಾಗಲ್ಲ, ಅವ್ರು ಸತ್ತೋಗಿ ಮೇಲ್ಗಡೆ ಹೋದ್ರೆ ಅವ್ರಿಗೆ ಇದ್ದಿದ್ದೇ.
ಹೌದು ಹೌದು ಹೌದು.
ಬಸವಣ್ಣಗೆ ಮೋಸ ಮಾಡಿದವನು ಯಾರು ಉದ್ಧಾರ ಆಗಲ್ಲ.
ಹ್ಮ್ ಸರ್, ಆ ಅಲ್ಲಿಂದ ನಾನು ಕೇಳೋಣ ಅನ್ಕೊಂಡೆ, ಏನೋ ಅಂದ್ರೆ ನಾನು ವಯಸ್ಸಾಯ್ತಲ್ಲ ಅದನ್ನ ನೆಕ್ಸ್ಟ್ ಪಾಯಿಂಟ್ ಅದನ್ನೇ ಕೇಳೋಣ ಅನ್ಕೊಂಡೆ.
ಇದಕ್ಕಷ್ಟು ಅನ್ಯಾಯ ಮಾಡಿದ್ದಾರೆ. ಇಲ್ಲ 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 ವಯಸ್ಸಾಗಿದ್ದಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ಏನಾಯ್ತು ಗೊತ್ತಾ, ನಾನೊಂದು ಹಬ್ಬ ಕೃಷ್ಣಾಪುರ ಹಬ್ಬದಲ್ಲಿ ಫಸ್ಟ್ ಈ ಹೋರಿ ತಗೊಂಡು ಕೃಷ್ಣಾಪುರ ಹಬ್ಬಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಿಟ್ಟಿದ್ದೆ, ಹೋಗಿ ನಮ್ಮ ಹುಡುಗರು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ರು ಬಿಡುವಾಗ, ಒಂದೆರಡಲ್ಲೂ ಹೋಗ್ಬಿಡ್ತು,
ಹ್ಮ್ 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 ಹ್ಮ್
ಎರಡಲ್ಲೂ ಹೋಗ್ಬಿಡ್ತು ಇದ್ರದ್ದು.
ಹ್ಮ್ ಹ್ಮ್ ಹ್ಮ್
ಹೋದ್ಮೇಲೆ ಇದೆಲ್ಲ ಓಪನ್ ಆಗಿತ್ತು, ಅದು ಟಿಚ್ ಹಾಕಿದ್ದಾರೆ ನೋಡಿ, ಇವೆರಡು ಜೋಡಿಸಿದ್ದಾರೆ ಇದನ್ನ.
ಹಾಂ ಹೌದು ಹೌದು ಸರ್.
ಹಾ, ಓಪನ್ ಆಯ್ತು. ಆಮೇಲೆ ಏನಾಯ್ತು, ಅದು ರೆಡಿ ಮಾಡಿದ್ವಿ.
ಹ್ಮ್ ಹ್ಮ್
ರೆಡಿ ಮಾಡಿ ಮತ್ತೆ ಚಿಕ್ಕಬಾಸೂರ್ ಅಂತ ಇತ್ತು ಅಲ್ಲಿ, ಅದು ಕೋಲು ಅಡ್ಡ ಹಾಕಿ ಕೆಡವಿದ್ರು ಹೋರಿನ.
ಹ್ಮ್ ಹ್ಮ್
ಅವಾಗ ದೊಡ್ಡ ಗಲಾಟೆ ಆಯಿತು.
ಹಾಂ ಹಾಂ ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಇದ್ರ ಹತ್ರ ಹೋದ್ವಿ, ಎಲ್ಲಿ ನಮ್ಮ ಸೊರಬ ತಾಲೂಕಲ್ಲಿ. ಅಲ್ಲಿನೂ ಎತ್ತಿಗೆ ಅಡ್ಡ ಹಾಕಿ ಕೆಡವಿ ನಮಗೆಲ್ಲ ಮೇಲೆಲ್ಲ ಕೆಲವು ಜನ ದೌರ್ಜನ್ಯ ಮಾಡಿದ್ರು ಅವತ್ತು.
ಹ್ಮ್ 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 ಹಾಂ ಹಾಂ ಹ್ಮ್
ನನ್ನ ಮೇಲೇನು ಮಾಡಿದ್ರು, ಹಲೆ ಮಾಡಿದ್ರು.
ಹಾ
ನಾನು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ. ಇವತ್ತು ನಿಮ್ಮ ದೇವರು ನನ್ಗೆ ಇವತ್ತು ಇದು ಮಾಡಿದ್ರಲ್ಲ, ದೇವ್ರು ನಿಮ್ಮ ಮುಂದೆ ತೋರಿಸ್ತಾನೆ.
ಹೌದೌದು ಹೌದು.
ಹಾಗಾಗಿ ಸುಮ್ಮನಿದ್ದೇವೆ.
ಹ್ಮ್ ಅಂದ್ರೆ ಈಗ ಆ ಹಬ್ಬ ಹಬ್ಬಗಳೆಲ್ಲ ಹೊಡೆತ ತಿಂದು ಹಿಂಗ ಹಲ್ಲೆಲ್ಲ ಆಗಿರೋದು ಸರ್.
ಹೌದು ಹೌದು ಹೌದು. ಹ್ಞೂ,
ಈಗ ಮತ್ತೆ ಊಟದ್ದೆಲ್ಲ ಹೇಗೆ ಸರ್ ಇದ್ರದ್ದು?
ಏನು ತಿನ್ನಿಸ್ತೀಯ ನೀನು ಅದು ತಿಂತೇವೆ. ಹ್ಞೂ, ಅದೇ ತಗೊಂತಿದ್ದೆ, ಬಾಯಲ್ಲಿ ತಗೊಂತಿದ್ದೆ.
ಹ್ಮ್ ಅಂದ್ರೆ ಈಗ ಮುಂದೆ ಒಂದ್ ಹಲ್ ತಗೊಳತ್ತೆ.
ಹಾಂ, ದೌಡೆ ಅಲ್ಲಿ ಇದಾವಲ್ಲ, ದೌಡೆ ಅಲ್ಲಿ ತಿಂತದೆ.
ಹಾ ಹಾ ದೌಡೆ ಹಲ್ಲಲ್ಲಿ ತಿನ್ನುತ್ತೆ.
ಹ್ಞೂ ಬಿಡು. ಹ್ಞೂ
ಮತ್ತೆ ಏನಾದ್ರು ಹೇಳೋರಿದ್ದೀರಾ ಸರ್ ಅಭಿಮಾನಿಗಳಿಗೆ ಪರ್ಸನಲ್ ಆಗಿ? ನಾಯಕನ್ ಈಗ ನಾಯಕ ಅಲ್ಲಿ ನಿಂತಿದ್ದಾನೆ, ಈಗ ಪರ್ಸ್ ನೀವಿಬ್ರೇ ಇದ್ದೀರಾ, ನಾಯಕಂಗೆ ಏನೋ ಹೇಳ್ಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಏನಿಲ್ಲ, ನಿನ್ನ ವಯಸ್ಸಲ್ಲಿದ್ದಾಗೆ, ಇದು ವಯಸ್ಸಲ್ಲಿದ್ದಾಗ ಭಾಳ ಜನ ಖುಷಿ ಕೊಡ್ತು, ಭಾಳ ಜನ ಖುಷಿ ಕೊಟ್ಟಿದ್ದೆ, ಈಗೂ ಖುಷಿ ಕೊಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಇದೇ ಥರ ಇದ್ರ ಏನು ಹೆಸರು ಇದೆಯಲ್ಲ, ಇದನ್ನ ಹೆಸರು ತೆಗಿಯಕ್ಕಂತೂ ಇಷ್ಟಪಡಿಲ್ಲ.
ಹ್ಮ್ ಹ್ಮ್
ಅಭಿಮಾನಿಗಳಿಗೋಸ್ಕರ ಈ ಹೋರಿ ಇಲ್ಲ ಅಂದ್ರೂ ಇನ್ನೂ ಹತ್ತು ಹೋರಿ ನನ್ನ ಅಭಿಮಾನಿಗಳಿಗೋಸ್ಕರ ಕಟ್ಟೆ ಕಟ್ತೇನೆ. ಹ್ಞೂ ಹೌದು, ನನಗೆ ಅಭಿಮಾನಿಗಳೇ ಮುಖ್ಯ.
ಹ್ಮ್ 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 ಕಟ್ಟೆ ಕಟ್ತೀರಾ ಹಬ್ಬ?
ಹ್ಞೂ, ಹಾಗಾಗಿ ಇದಕ್ಕೆಷ್ಟು ಮಂದಿ ಪ್ರೀತಿ ಕೊಡ್ತಾರಲ್ಲ ಅಭಿಮಾನಿಗಳು, ಆ ಥರ ನನ್ನ ಎರಡು ಹೋರಿ ಕೊಟ್ಟೇ ಕೊಡ್ತಾರೆ.
ಹ್ಮ್ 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 ಹ್ಮ್
ಇವಾಗ ಕೊಡ್ತಾರೆ, ಕೊಡಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತಿಲ್ಲ ನಾಳೆ ನನ್ನ ಹೋರಿ ಅದು ಆ ಹೋರಿಗಳು ಹೆಸರು ಮಾಡೇ ಮಾಡುತ್ತೆ, ಮಾಡೇ ಮಾಡುತ್ತೆ, ಇದೇ ಥರನೇ ಮಾಡುತ್ತೆ.
ಮಾಡೇ ಮಾಡುತ್ತೆ. ಹ್ಮ್ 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 ಅದು ಒಂದು ಬ್ರ್ಯಾಂಡ್ ಆಗಿ ಬೆಳೀಲಿ ಅಂತ.
ಬ್ರ್ಯಾಂಡೇ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತೂ ಯಾವುದೇ ಕಾರಣಕ್ಕೂ ಅಳ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಅಳ್ಸಕ್ಕಾಗಲ್ಲ.
ಹೌದು, ನಾಯಕ ಬ್ರ್ಯಾಂಡ್ ಬ್ರ್ಯಾಂಡೇ.
ಹ್ಮ್ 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 ಓಕೆ, ಇದು ನಾಯಕನ ಒಂದು ಸಣ್ಣ ಸಂದರ್ಶನ ಅಷ್ಟೇ.
ಹ್ಞೂ,
ಕೆಲವೊಂದು ಪೆಟ್ಟು ಬಿದ್ದು ಹೋರಿ ಈ ನವಲಿಗೆ ಹೆಸರು ಮಾಡಿದೆ, ಆ ಥರ ಪೆಟ್ಟು ಏನಕ್ಕೆ ಮಾಡ್ತೀರೋ ಅಥವಾ ಅದರಿಂದ ಏನು ಸಿಗುತ್ತೋ ನಿಮಗೆ ನನಗೆ ದೇವರಾಣೆ ಗೊತ್ತಿಲ್ಲ. ಆ ಥರ ಯಾ ಮುಂದಿನ ಅಖಾಡಗಳೆಲ್ಲ ಆ ಥರ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಮಾಡ್ತಿರೋದು ಮನುಷ್ಯನ ಮೇ ಮನುಷ್ಯ ಮನುಷ್ಯ ಜಿದ್ದಿಗೆ ಬಿದ್ದು ಪ್ರಾಣಿಗಳನ್ನ ಹಾಳು ಮಾಡ್ತಿದ್ದೀರಾ. ಅದನ್ನ ಮೊದಲು ನಿಲ್ಲಿಸಿ. ಯಾಕೆಂದ್ರೆ ನೀವು ಸೋಮವಾರ ಆದ್ರೆ ದೇವಸ್ಥಾನಕ್ಕೆ ಹೋಗ್ತೀರಾ, ಬಸವಣ್ಣನ ಗುಡಿಗೆ ಹೋಗಿ ಹಣ್ಣುಕಾಯಿ ಮಾಡಿಸಿದ್ರೆ ಆಮೇಲೆ ಬಂದ್ಬಿಟ್ಟು ಅದೇ ಹಬ್ಬ ಸೋಮವಾರನೇ ಹಬ್ಬಕ್ಕೆ ಬಂದ್ಬಿಟ್ಟು ಈ ಥರ ಮಾಡಿದ್ರೆ ಯಾವ ಬಸವಣ್ಣನ ನಂಬ್ತೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಅದನ್ನ ನಿಲ್ಲಿಸಿ. ನಾಯಕನ ಒಂದು ಸಣ್ಣ ಸಂದರ್ಶನ ತಗೊಂಡ್ವಿ ಅಷ್ಟೇ. ನೀವು ಹೇಳಿದ್ರಿ ತುಂಬಾ ಜನ ನಾಯಕನ ತಗೊಳ್ಳಿ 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 ಅಂತ. ಓನರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಸಮಾಧಾನದಿಂದ ಮಾತಾಡಿದ್ರು. ನಾವು ಕೇಳಿದ್ದು ಕೆಲದಕ್ಕೂ ಉತ್ತರ ಕೊಟ್ಟರು. Thank you sir, ನಿಮಗೆ ನಾವು ಹೇಳಿದ್ದಕ್ಕೆ ಬಿಡು ಮಾಡಿಕೊಂಡು ನಿಮ್ಮ ಕೆಲಸಗಳು ಏನಿತ್ತೋ ಗೊತ್ತಿಲ್ಲ, ಬಿಡು ಮಾಡ್ಕೊಂಬಂದು ನಮಗೆ ಟೈಮ್ ಕೊಟ್ಟಿದ್ರ. ತುಂಬ thank you sir, thank you so much.
thank you thank you.
ಪ್ರತಿಯೊಬ್ಬರಿಗೂ thank you, thank you so much.